ಇನ್ನು ನೆಕ್ಸ್ಟು ಕಟಕ.
ಹ್ಮ್
ಕಟಕ.
ಕಟಕ ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಏನು ಫಲಾಫಲಗಳಿದೆ ನೋಡ್ಕೊಳ್ಳೋಣ. ಸೊ ಕಟಕ ರಾಶಿಯವರಿಗೆ ಲಾಭಸ್ಥಾನ, ಓಕೆ, ಅಲ್ಲಿ ವಿಶೇಷವಾಗಿಂತ ಲಾಭ ಆಗ್ತಕ್ಕಂಥದ್ದು.
ಹ್ಮ್
ಓಕೆ, ಮತ್ತೆ ಆಸೆ ಆಕಾಂಕ್ಷೆಗಳೆಲ್ಲ ಏನು ಬಹಳ ದಿವಸದಿಂದ ಇಟ್ಕೊಂಡಿರಲ್ಲ, ಅದೆಲ್ಲ ಒಂಚೂರು ಆಗತ್ತಂತೆ ವಿಶೇಷವಾಗಿ, ಅದೊಂದು ವಿಶೇಷವಾಗಿ ಅದೇ.
ಹ್ಮ್
ಮತ್ತೆ ಯಾರು ಷೇರು ಮಾರ್ಕೆಟಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ಒಳ್ಳೆ ವಿಶೇಷ ಅಂತ ಹೇಳ್ಬೋದು.
ಮಾರ್ಕೆಟಲ್ಲಿ ಹಾಂ ಹಾಂ
ಅಲ್ಲೊಂಚೂರು ಅವರು ಅದನ್ನ ಅನುಕೂಲ ಆಗ್ತಕ್ಕಂಥದ್ದು ವಿಚಾರ.
ಅನುಕೂಲವಾಗತ್ತೆ.
ಮತ್ತು ಒಂದು ಕೆಟ್ಟ ವಿಚಾರ ಆಗತ್ತೆ, ದ್ವಿ ಚಕ್ರ ವಾಹನಗಳಲ್ಲಿ ಅಪಘಾತ ಆಗ್ತಕ್ಕಂಥದ್ದು, ಇದು ಗಮನಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದಾಗತ್ತೆ. ಹೆಂಗಾಗತ್ತೆ ಅಂದ್ರೆ ಇವಾಗ ಎಲ್ಲರಿಗೂ ಅರ್ಜೆಂಟೆ ಆಯ್ತಾ, ಎಲ್ಲರಿಗೂ ಅರ್ಜೆಂಟ.
ಕರೆಕ್ಟ್. ಆ ಥರ
ಆ ಮೂತಿ ತೂರೇ ಸಾಕು, ಹಿಂದೆ ಹೊರಟೋಗ್ಬಿಡ್ತಾರೆ ಆಯ್ತಾ.
ಕರೆಕ್ಟ್.
ಅದು ದೊಡ್ಡ ತಪ್ಪು. ಹಾಗಾಗಿ ಎಲ್ಲರಿಗೂ ಸಮಾಧಾನವಾಗಿ, ಅದು ಇವ್ರ ರಾಶಿ ಅಂತಲ್ಲ, ಎಲ್ಲ ರಾಶಿಯವರು ವಿಶೇಷವಾಗಿ ಸಮಾಧಾನವಾಗಿ ಹೋಗ್ಬೇಕು. ಅದು ಹೋಗ್ಬೇಕಾದ್ರೆ ನಾವು ಸೇರೋ ಟೈಮಿಗೆ ಸೇರೇ ಸೇರ್ತೀವಿ, ಏನು ಮಾಡೋಕ್ಕಾಗೋದಿಲ್ಲ, ಭಗವಂತನ ಇಚ್ಛೆ ಆಯ್ತಾ. ಹೊರಡಕ್ ಮುಂಚೆ ಬೇಗ ಹೊರಡ್ಬೇಕಷ್ಟೇನೆ ಅಲ್ವಾ, ಮುಂಚೆ ಹೊರಡ್ಬೇಕು.
ಕರೆಕ್ಟ್. ಹತ್ತು ನಿಮಿಷ ಮುಂಚೆ ಹೊರಟ್ರೆ
ಇನ್ನೇನು ಹತ್ತು ನಿಮಿಷ ಇದ್ದಾಗ ಹಿಂದೆ ಐದು ನಿಮಿಷ ಮುಗಿದೋಗಿರುತ್ತೆ, ಹೊರಡಬಾರ್ದು. ಅದೊಂದು ವಿಶೇಷವಾಗಿ ಇವರು ದ್ವಿಚಕ್ರ ವಾಹನದಿಂದ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಉತ್ತಮ ಅಂತ ಹೇಳಿರ್ತಕ್ಕಂಥ.
ಎಚ್ಚರಿಕೆಯಿಂದ ಇರಬೇಕಾಗತ್ತೆ.
ನಂತರದಲ್ಲಿ ಅದು ಏನಕ್ಕೆ ಅಂತಂದ್ರೆ, ಯಾವಾಗಲೂ ಒಂದು ಒಂದು ಮ್ಯಾಥಮೆಟಿಕ್ಸ್ ಇದೆ, ಎಲ್ಲಿ ಶುಕ್ರ ಮತ್ತೆ ಕುಜ ದುಸ್ವಭಾವ ರಾಶಿ ಇರ್ತಾನೋ ಅಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಅಂತಕ್ಕಂಥದ್ದು ಮ್ಯಾಥಮೆಟಿಕ್ಸ್ ಜ್ಯೋತಿಷ್ಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ಇಟ್ಕೊಂಡು ನಾನು ಹೇಳಿ ಹೇಳಿದ್ದೆ ಆಕ್ಚುಲಿ. ಸೊ ಹಾಗಾಗಿ ಹುಷಾರಾಗಿರಿ ಅಂತಕ್ಕಂಥ, ಅಪಘಾತ ಆಗ್ತಕ್ಕಂಥದ್ದು. ಮತ್ತೆ ತಾಯಿ ತಂದೆ ಅವ್ರಿಗೂ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಒಂಚೂರು ಏರುಪೇರು ಆಗ್ತಕ್ಕಂಥದ್ದು, ಹುಷಾರಾಗಿ ನೋಡ್ಕೊಳ್ಳಿ ಆಯ್ತಾ, ಅವ್ರ ಗಮನದಲ್ಲಿ ಇಟ್ಕೊಳ್ಳಿ. ಓಕೆ, ಮತ್ತೆ ಈ ಅಗ್ನಿಯಿಂದ ತೊಂದರೆ ಆಗ್ತಕ್ಕಂಥದ್ದು, ವಿಶೇಷವಾಗಿ ಅಗ್ನಿಯಿಂದ ತೊಂದರೆ ಆಗ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇವರು ಅಷ್ಟೇನೆ, ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಕೆಲಸ ಕೆಲಸ ಮಾಡ್ಬೇಕಾದ್ರೆ ಅಥವಾ ಅಗ್ನಿನಲ್ಲೇ ಕೆಲಸ ಮಾಡ್ತಾರಲ್ಲ ಅಂಥವ್ರು ಸ್ವಲ್ಪ ಬ ಏನು ಎಚ್ಚರಿಕೆ, ನಾನು ಏ ದಿವಸ ಮಾಡ್ತಿರ್ತೀನಿ ಬಿಡು ಅಂತಕ್ಕಂಥದ್ದು ಬೇಡ ಅಂತಕ್ಕಂಥದ್ದು ವಿಚಾರಗಳನ್ನ ಹೇಳ್ಬೋದು.
ಎಚ್ಚರಿಕೆಯಿಂದ ಒಳ್ಳೆಯದು. ಹ್ಮ್
ಮತ್ತು ಹೊಟ್ಟೆಗೆ ಸಂಬಂಧಪಟ್ಟ ತೊಂದರೆಗಳಾಗತ್ತೆ. ಅವರು ಸ್ವಲ್ಪ ತಿನ್ನೋ ಅಭ್ಯಾಸ ಇದ್ರೆ ಅದನ್ನ ಗುರುಗಳು ಹೇಳಿದಾಗೆ ರೋಡ್ ಬದಿಲಿನಲ್ಲಿ ತಿನ್ನೋದು ಬಿಟ್ಟು ಮನೇಲಿ ಮಾಡ್ಕೊಂಡು ತಿನ್ನೋದು ತುಂಬಾ ಒಳ್ಳೇದು ಆಯ್ತಾ, ಖಂಡಿತ ಒಳ್ಳೇದು.
ಹ್ಮ್
ನನ್ನ ಉದ್ದೇಶ ಏನಂದ್ರೆ ಆಹಾರವೇ ದೇಹ ಅಂತೆ ಅಲ್ವಾ.
ಹ್ಮ್
ದೇಹ ಏನು? ಆಹಾರ ಅಲ್ವಾ, ಅನ್ನಮಯ ಕೋಶ ಇದು ಅಲ್ವಾ.
ಹೌದು,
ತಿಂದಿದ್ದೇನೆ ನಾವು ಮಾತಾಡೋದು. ಏನ್ ತಿಂತೀವೋ ಅದು ಸಾತ್ವಿಕವಾಗಿ ತಿಂದ್ರೆ ಸಾತ್ವಿಕವಾಗಿ ಮಾತಾಡ್ತೀವಿ, ತಾಮಸಿಕವಾಗಿ ತಿಂದ್ರೆ ತಾಮಸಿಕ ಮಾತಾಡ್ತೀವಿ. ರಾತ್ರಿ ಏನ್ ತಿಂದಿರ್ತೀವಿ ಬೆಳಗ್ಗೆ ಅದನ್ನೇ ಮಾತಾಡೋದು.
ಕರೆಕ್ಟ್.
ಸೊ ಹಂಗಾಗಿ ತಿಂತಕ್ಕಂಥ ಆಹಾರ ಸಾತ್ವಿಕವಾಗಿರ್ತಕ್ಕಂಥ ಆಹಾರನ ತಿನ್ನಿ, ಹೊಟ್ಟೆ ಕೆಡೋದಿಲ್ಲ. ಇಲ್ಲಾಂದ್ರೆ ಆರೋಗ್ಯದಲ್ಲಿ ತಿನ್ ಖಂಡಿತವಾಗಿ ಆಹಾರ ತೊಂದರೆ ಆಗ್ತಕ್ಕಂಥದ್ದು. ಮತ್ತು ಸ್ವಲ್ಪ ಮಟ್ಟಿಗೆ ಆಹಾರದಲ್ಲಿ ಎಣ್ಣೆ ಬಹಳ ಇಂಪಾರ್ಟೆಂಟು. ಹೊರಗಡೆ ತಿಂದರೆ ಚರ್ಮ ವ್ಯಾಧಿ ಆಗತ್ತೆ ಅವರಿಗೆ, ಚರ್ಮದ ಸಮಸ್ಯೆಗಳು ಖಂಡಿತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಅದಕ್ಕೆ ಆಹಾರ ಅಂತ ಹೇಳಿದ್ ನಾನು ಆ್ಯಕ್ಚುಲಿ ಅಲ್ಲಿ. ಮತ್ತು ಜೊತೆಗೆ ಹಲ್ಲು ಆಯ್ತಾ, ಸೊ ಸಿಕ್ ಸಿಕ್ಕಿದೆಲ್ಲ ತಿಂದು ಹಲ್ಲು ಹಾಳಾಗ್ತದೆ.
ಹ್ಮ್
ಅಲ್ಲಿನ ವಿಶೇಷದಲ್ಲಿ ವಿಶೇಷವಾಗಿ ನೋಡ್ತಕ್ಕಂಥದ್ದು ಒಳ್ಳೆಯದು. ಇಷ್ಟು ಫಲಾಫಲಗಳನ್ನ ಕಟಕ ರಾಶಿಯವರು ಪರಿಹಾರ ಪರಿಹಾರ ಅಲ್ಲೇ ಇದೆ.
ಪರಿಹಾರ
ವಿಶೇಷವಾಗಿ ಏನಪ್ಪ ಅಂತಂದ್ರೆ ಸುಬ್ರಹ್ಮಣ್ಯನ ಚೆನ್ನಾಗಿ ಆರಾಧನೆ ಮಾಡ್ತಕ್ಕಂಥದ್ದು. ಓಕೆ, ಸುಬ್ರಹ್ಮಣ್ಯನ ಆರಾಧನೆ ಮಾಡೋದ್ರಿಂದ ಈ ಬೆಂಕಿಯ ಅನಾಹುತಗಳು, ಅಗ್ನಿ ಅನಾಹುತಗಳು, ಹೊಟ್ಟೆ ಸಂಬಂಧಪಟ್ಟ ತೊಂದರೆಗಳು ಎಲ್ಲ ಅವನದೇ ಡಿಪಾರ್ಟ್ಮೆಂಟ್ ಇದೆಲ್ಲ.
ಹ್ಮ್ ಹ್ಮ್
ಸೊ ಹಂಗಾಗಿ ವಿಶೇಷವಾಗಿ ಅಲ್ಲಿ ಸುಬ್ರಹ್ಮಣ್ಯನ ಮಂತ್ರ ಓಂ ನಮೋ ಶರವಣ ಭವಾಯ ನಮಃ ಅಂತ ಹೇಳ್ತಕ್ಕಂಥದ್ದು, ಅಥವಾ ಓಂ ನಮೋ ಸುಬ್ರಹ್ಮಣ್ಯಾಯ ನಮಃ ಅಂತ ಹೇಳ್ತಕ್ಕಂಥದ್ದು.
ಓಂ ನಮೋ ಸುಬ್ರಹ್ಮಣ್ಯಾಯ ನಮಃ ಅಂದ್ರೆ ಆಯ್ತು
ಇನ್ ಸ್ವಲ್ಪ ಜೋರಾಗಿ ಹೇಳ್ಬಿಡ್ತೀನಿ ಅಂದ್ರೆ ನೂರ ಎಂಟು ಅಷ್ಟೋತ್ತರ ಹೇಳ್ಕೊಂಬಿಡಿ ಅಷ್ಟೇ.
ಅಷ್ಟೇ
ಇನ್ನೂ ಚೆನ್ನಾಗಿ ಮಾಡ್ಬಿಡ್ತೀನಿ ಅಂತಂದ್ರೆ ಪ್ರತಿ ಮಂಗಳವಾರ ಮತ್ತೆ ಸೋಮವಾರ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಕೆಂಪು ಕಣಗ್ಲೆ ಹೂ ಕೊಟ್ಟು ನಮಸ್ಕಾರ ಮಾಡಿ, ಇಲ್ಲ ಸ್ವಾಮಿ ನಮ್ದು ತುಂಬಾ ಚೆನ್ನಾಗಿದೆ ಆಯ್ತಾ, ಏನ್ ಮಾಡ್ಲಿ ಅಂದ್ರೆ ಆಯ್ತಾ ಹೋಳಿಗೆ ಮಾಡ್ಕೊಂಡು ತುಂಬಾ ಅಸ್ತಿಂತ ಅಸ್ತಿರ್ಬೇಕು, ಅವ್ರಿಗೆ ನೀಡ್ಸಿರ್ಬೇಕು.
ಹ್ಮ್
ದಾನ ಯಾವಾಗಲೂ ಕೊಡ್ಬೇಕಾದ್ರೆ ಯೋಗ ಯೋಗ್ಯತೆ ಎರಡೂ ಇರ್ಬೇಕಂತೆ. ಇವನ್ ದಾನ ಮಾಡಕ್ ಮುಂಚೆ ಸಾಲ ಮಾಡಬಾರ್ದು. ಅದಕ್ಕೆ ಹೇಳಿದೆ, ಚೆನ್ನಾಗಿ ಶಕ್ತಿ ಇದ್ರೆ ಆಯ್ತಾ ಹೋಳಿಗೆ ಮಾಡಕ್ ಶಕ್ತಿ ಇರಬೇಕು, ಅವನ ಹತ್ರ ಬೇಳೆನೂ ಇರಬೇಕು ಬೆಲ್ಲನೂ ಇರಬೇಕು ಸಮೃದ್ಧಿಯಾಗಿ.
ಹ್ಮ್ ಮತ್ತು ಹಸಿದವನು ಕೊಡ್ಬೇಕು, ಅಗತ್ಯರನ್ನು ಕೊಡ್ಬೇಕು.
ಹುಡ್ಕೊಂಡು ಹೋಗಿ ಹುಡ್ಕೊಂಡು ಹೋಗಿ ಅವನು ಕೊಟ್ರೆ ಅವ್ನು ತಿಂದಿರ್ಲೇಬಾರ್ದು ಹೋಳಿಗೆನ, ಅವ್ನ ಎರಡೂ ಕೈನಲ್ಲಿ ತಿನ್ಬೇಕು, ಎಂಥದ್ ಕೊಟ್ಟಪ್ಪ ಅಂತೇಳಿ.
ಹ್ಮ್ ಹ್ಮ್
ಅಂತರ್ ತಗೊಂಡೋಗಿ ಹೋಳಿಗೆ ಕೊಟ್ರೆ ಸುಬ್ರಹ್ಮಣ್ಯ ಆನಂದವಾಗಿ ಆರೈಸ್ತಾನೆ. ನೀವು ಹೊಟ್ಟೆ ತುಂಬ್ದರ್ಗ ಹೋಳಿಗೆ ಕೊಟ್ರೆ ಆಯ್ತಾ ಬೆಲ್ಲ ಬೇಳೆ ವೇಸ್ಟ್.
ವೇಸ್ಟ್ ಆಗುತ್ತೆ. ಬಹಳ ಅದ್ಭುತವಾಗಿ.
ಇದು ಪರಿಹಾರ ಸರ್.
ಗುಂಡು, ಏನು ಪ್ರಶ್ನೆ ಕೇಳಬೇಕು ಅಂದ್ರೆ ನೀವು ನನ್ನ ಕೇಳ್ತೀನಿ, ಪ್ರಶ್ನೆ ಕೇಳ್ತೀನಿ ಪ್ರಶ್ನೆ ಕೇಳ್ತೀನಿ ಅಂತಿದ್ರಿ.
ಹಾಂ
ಏನೋ ಕೇಳ್ತೀನಿ ಅಂದ್ರೆ?
ಹಾಂ ಅದಾ ಅದು ಒಂದು ಒಂದು ಪ್ರಶ್ನೆ ಇದೆ.
ಹ್ಮ್
ಒಂದೂರಿನಲ್ಲಿ ಒಬ್ಬ ಡಾಕ್ಟ್ರ್ ಇದ್ದಂತೆ ಗುರುಗಳೇ.
ಹಾ
ಒಂದೂರಿನಲ್ಲಿ ಒಬ್ಬ ಡಾಕ್ಟ್ರ್ ಇದ್ದ, ಅವನೊಂದು ಕ್ಲಿನಿಕ್ ಇತ್ತು.
ಹ್ಮ್
ಹ್ಮ್
ಆ ಕ್ಲಿನಿಕ್ ಬೋರ್ಡ್ ಹಾಕಿದ್ದ ಅವನು, ಯಾವುದೋ dash dash clinic, doctor dash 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 M B B S B V S C
hmm B
B V S C
B V S C ಅವನ
B S
ಹಾಂ ಹಾಂ
qualification. M B B S ಓದಿದ್ದ, bachelor of medicine, bachelor of surgery, ಮನುಷ್ಯರಿಗೆ.
ಹಾ
ಬಿ ವಿ ಎಸ್ ಸಿ ಅಂದರೆ ಬ್ಯಾಚುಲರ್ ಆಫ್ ವೆಟರ್ನರಿ ಸೈನ್ಸ್,
ಅದು ಹೆಂಗದು?
ಓ ಹೋ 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 ಎರಡು ಮಾಡಿದ್ದೇನೆ ಒಬ್ಬನೇ.
ಎರಡೂ ಮಾಡಿದ್ದಾನೆ ಅವನು.
ಹಾ
ಹಾಂ
ಅವನ ಕ್ಲಿನಿಕ್ಕಿಗೆ ಎರಡು ಪ್ರಾಣಿಗಳು ಬರ್ತಾಯಿತ್ತು, ಮನುಷ್ಯರು ಬರ್ತಾಯಿತ್ತು.
ಹಾಂ
ಎಕ್ಸಾಂಪಲ್ ಒಂದು ಹೇಳಬೇಕು ಅಂದರೆ, ಅವನು ಒಂದು ಕ್ಲಿನಿಕ್ ಒಂದು ದಿವಸ ಒಂದು ನಾಯಿ ಹಿಡ್ಕೊಂಡು ಒಬ್ಬ ನಡುಕ್ತಾ ಬಂದ ಹಿಂಗೆ.
ಹ್ಮ್
ನಮಸ್ಕಾರ ನಮಸ್ಕಾರ ಡಾಕ್ಟ್ರೆ, ಓ ಏನು ಸಮಾಚಾರ ಬನ್ನಿ, ಮೂರು ನಾಲ್ಕು ದಿವಸದಿಂದ ಸಿಕ್ಕಾಪಟ್ಟೆ ಚಳಿ ಡಾಕ್ಟರ್ ಅಂದ.
ನಾಯಿಗೂ ಇವನ್ಗೋ.
ಈಗ ಅಲ್ಲ ಇವನಿಗೆ ಇವನಿಗೆ ಅದರಿಂದ ಇವಾಗ ಎಮ್ ಬಿ ಬಿ ಎಸ್ ತಾನೆ, ಸರಿ ಕೂತ್ಕೊಳ್ಳಿ ಅಂತ ಇವನು ಸ್ಟೆಥೋಸ್ಕೋಪ್ ಹಾಕ್ಕೊಂಡು ಉಸಿರು ಉಸಿರು ತೊಳಿ ಹಿಂಗಂದ.
ಹಾಂ
ನಾನು ನೋಡ್ದ, ನಾಡಿ ನೋಡ್ದ, ನಾಲ್ಗೆ ತೋರಿಸಿ ಅಂತ ತೋರಿಸ್, ಓ ಸಿಕ್ಕಾಪಟ್ಟೆ ಚಳಿ ಜ್ವರ ಇದೆ, ಇದನ್ನು ತೊಗೊಳ್ಳಿ ಟ್ಯಾಬ್ಲೆಟ್, ಬೆಳಗ್ಗೆ ಒಂದು ರಾತ್ರಿ ಒಂದು ನಾಳೆ ಐದು ದಿವಸ ತೊಗೊಳ್ಳಿ, ಇದು M B B S.
ಹ್ಮ್
Next ನಾಯಿ ಮೈ ಹುಷಾರಿಲ್ಲ ಕರ್ಕೊಂಬಂದಿದ್ನಲ್ಲ, ಅದು ಪೇಷಂಟ್, ಡಾಕ್ಟ್ರೆ ನಮ್ಮ ನಾಯಿ ಯಾಕೋ ಒಂದು ವಾರದಿಂದ ಏನೋ ತಿಂತಾ ಇಲ್ಲ ನೋಡಿ ಅಂತ.
ಹಾ
ಹ್ಮ್ no
B V S C ಜಾಗೃತಿ ಆಯಿತು.
ಚೆಕ್ ಅಂತ.
ಹಾಂ
ಬ್ಯಾಚುಲರ್ ಆಫ್ ವೆಟರ್ನರಿ ಟೇಬಲ್ ಮೇಲೆ ಕೂರಿಸಿ ಅಂದ. ಸ್ಟೆಥೋಸ್ಕೋಪ್ ಹಾಕೊಂಡು ನಾಯಿ ನೋಡ್ದ, ನಾಲ್ಗೆ ತೋರಿಸಿ ಅನ್ಲಿಲ್ಲ, ಮೊದಲೇ ತೋರಿಸ್ತಾ. ಸೊ ಸ್ಟೆಥೋಸ್ಕೋಪ್ ಹಾಕಿ ನಾಯಿಗೆ ನೋಡ್ಬಿಟ್ಟು ಒಂದು ಇಂಜೆಕ್ಷನ್ ತೊಗೊಂಡು ಚುಚ್ಚಿದ ಈ ಅಂತ ಹಿಂಗೆ ಉಜ್ಜಿಬಿಟ್ಟು, ಸರಿ ಓಕೆ ಸರಿ ಆಗುತ್ತೆ ಹೋಗಿ, ಐನೂರು ರೂಪಾಯಿ ಕನ್ಸಲ್ಟೇಷನ್ನು, ನಿಮ್ದು ಇನ್ನೂರೈವತ್ತು, ನಾನು ಆ ನಾಯಿದು ಇನ್ನೂರೈವತ್ತು, ಇದು ಒಂದು ನಡೀತಾ ಇದ್ದಿದ್ದು.
ಹ್ಮ್
ಆ ಡಾಕ್ಟರ ಹೆಸರೇನು ಅಂತ ಒಂದು ಕ್ವಶನ್.
ಓ, ಡಾಕ್ಟ್ರಿಗೆ ಹೆಸರು ಹೇಳ್ಬೇಕೀಗ?
ಓಹೋ ಹೋ
ಹ್ಞೂ, ಡಾಕ್ಟರ್ ಹೆಸರು ಹೇಳ್ಬೇಕು.
ಪಶುಪತಿ
ಪಶುಪತಿ ಒಂದು ಹೆಸರು.
ಆ
ಅಲ್ವಾ ಸರ್?
ಗುರುಗಳು ನೀವೇನು ಹೇಳ್ತೀರಾ?
ಹೌದೌದು, ಅದ್ಭುತ.
ಪಶುಪತಿ ಎರಡು ನೋಡ್ಕೊಳ್ತಿದ್ನಲ್ಲ.
ಆ ಪಶುಪತಿ
ಪಶುಪತಿ ಅಂತೀರಾ?
ಹ್ಮ್
ಇನ್ನೇನಾದ್ರು ನಿಮಗೆ
ಪಶುಪತಿ
ನರಸಿಂಹ ಎರಡು ಅವನೇ ತಾನೆ?
ನರಸಿಂಹ ನರಸಿಂಹ ಎರಡು ಚೆನ್ನಾಗಾಯ್ತಾ?
ಎರಡು ಅವನೇನೆ. ಇಲ್ಲಿ ನರ ಇದ್ದಾನೆ, ಅಲ್ಲಿ ಸಿಂಹ ಇದ್ದಾನೆ,
ಸಿಂಹ ಇದ್ದಾನೆ.
ಹ್ಮ್
ನರಸಿಂಹ. ಹ್ಮ್
ಈ ಎರಡನ್ನೂ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ, ದಯವಿಟ್ಟು ಆಗಲ್ಲ.
ಆಗಲ್ಲ.
ಯಾಕೆ ಅಂತ ಹೇಳ್ತೀನಿ.
ಹಾ
ಪಶುಪತಿ ಅಂದರೆ ಬರೀ ಪ್ರಾಣಿಗಳದ್ದು ಮಾತ್ರ ಬರುತ್ತೆ, ಮನುಷ್ಯರದ್ದೊಂದು ಬರಲ್ಲ. B M B B S cover ಆಗಲ್ಲ.
ಓಹೋ ಹಾ
ನರಸಿಂಹ ಅಂದರೆ ನರಮನುಷ್ಯ ಮತ್ತು ಪ್ರಾಣಿಗಳು ಅಂತ ಬಂದ್ರೂ ಈ ನರಸಿಂಹ ಪೇಷಂಟ್ನ ಕ್ಯೂರ್ ಮಾಡಲಿಲ್ವಲ್ಲ, ಕರುಳು ಬಗೆದ್ಬಿಟ್ಟು ಹಾಕೊಂಡ್ಬಿಟ್ಟು ಅದು ಸಾಯಿಸ್ಬಿಟ್ಟು ಸತ್ತೋಗ್ಬಿಟ್ನಲ್ಲ ಹೊಸಲ್ ಮೇಲೆ.
ಬಗದ್ಬಿಟ್ಟ. ಆಪರೇಷನ್ ಮಾಡಿದ್ನಲ್ಲ ಅವನು. ಅಲ್ಲ, ಆಪರೇಷನ್ ಸಕ್ಸಸ್, ಪೇಷಂಟ್
ಸಕ್ಸಸ್ ಆಗಲಿಲ್ಲ operation success, but patient died.
ಹಾ
ಅದರಿಂದ ಎರಡು ಅಲ್ಲ. ಆ ಡಾಕ್ಟರ್ ಹೆಸರೇನು ಗೊತ್ತಾ?
ಏನು?
ಆ ಡಾಕ್ಟರ್ ಹೆಸರು ಮನುಷ್ಯರಿಗೂ ಪ್ರಾಣಿಗಳಿಗೂ ಯೋಗಕ್ಷೇಮ ನೋಡ್ಕೊಂಡು ಹೋಗುವಂಥ ಡಾಕ್ಟರ್ ಹೆಸರು ಡಾಕ್ಟರ್ ಜನಾರ್ದನ. ಜನ ಆರ್ ಧನ.
ಅರ್ಧನ. ಹಾ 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 ಜನಾರ್ದನ
ಉದಾಹರಣೆಗೆ
ಜನ ಆರ್ ದನ.
ಅರ್ಧನ
ಜನ ಆರ್ ಧನ. ಈ ಗೋವರ್ಧನಗಿರಿ ಎತ್ತಿದಾಗ ಕೃಷ್ಣ ಕೆಳಗಡೆ ಇದ್ದಿದ್ದು ಜನ ಮತ್ತು ದನ, ಎಲ್ಲರನ್ನೂ ಕಾಪಾಡುವಂಥ ಜನಾರ್ದನ ಇದಾನಲ್ಲ, ಅದಕ್ಕೆ ಯೋಗಕ್ಷೇಮ ಮೀಡಿಯಾ ಲಿಮಿಟೆಡ್ ಅಂತ ಹೇಳೋದು.
ಧನ. ಹಾ ಸೂಪರ್
ಅಬ್ಬಾ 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 ಅಬ್ಬಾ. ಬ್ಯೂಟಿಫುಲ್ ಬ್ಯೂಟಿಫುಲ್.
ಜನಾರ್ದನ್.
ಹಾ ಗುರುಗಳ ಮುಂದುವರಿಸಿ.
ಹಾಗಾಗಿ ನೆಕ್ಸ್ಟ್ ಸಿಂಹ ರಾಶಿಯಲ್ಲಿ ನೋಡೋಣ. ರಾಶಿನಲ್ಲಿ ಕೇತು ಇರೋದ್ರಿಂದ ವಿಶೇಷವಾಗಿ ಆರೋಗ್ಯದ ಸಮಸ್ಯೆಗಳು, ಸ್ವಲ್ಪ ಕೆಮ್ಮು, ಸೋಂಕು ಇದೆಲ್ಲ ಇರುತ್ತೆ. ಹಾಗಾಗಿ ದಯವಿಟ್ಟು ಹೊರಗಡೆ ಈ ಜನಗಳ ಬದಿ ಜನಗಳ ಸಂಪರ್ಕ ಇರ್ಬೇಕಾದ್ರೆ ಎಲ್ಲ ಸ್ವಲ್ಪ ಮಾಸ್ಕ್ ಎಲ್ಲ ಹಾಕೊಂಡು, ನಿಮ್ಗೆ ಕೆಮ್ಮು ಬಂದಿರೋ ಅಲ್ಲಿಗೆ ಮಾಸ್ಕ್ ಹಾಕೊಂಡು ಹೋಗಿ, ನಿಮ್ಗೆ ಕೆಮ್ಮು ಬಂದಿಲ್ಲ ಅಂದ್ರೆ ಮಾಸ್ಕ್ ಹಾಕೊಂಡು ಹೋಗಿ, ಹಾಗಂದ್ರೆ ಒಳ್ಳೇದಾಗ್ತದೆ.
ಹಾಸ್ಕೊಂಡು ಹೋಗಿ.
ಅಲ್ಲ ಕೆಮ್ಮು ಸೋಂಕು ಆಗ್ತಕ್ಕಂಥದ್ದು. ಮತ್ತೆ ಯಾರು ಹೃದಯ ತೊಂದರೆ ಮೊದಲು ಇದ್ರೆ, ಅದು ಹೊಸ್ದಾಗಿ ಬರುತ್ತೆ ಅಂತಲ್ಲ, ಹೃದಯ ತೊಂದರೆ ಆಲ್ರೆಡಿ ಇದೆ ನನಗೆ ಅಂತಂದ್ರೆ ಅವರು ಆಗಾಗ ಡಾಕ್ಟರ್ನ ಸಂಪರ್ಕ ಮಾಡ್ಕೊಳ್ತಕ್ಕಂಥದ್ದು ತುಂಬಾ ಒಳ್ಳೇದು ಅಂತೇಳಿ. ರವಿ ಶನಿ ಕಾಂಬಿನೇಷನ್ ಅಲ್ಲಿ ಓಕೆ, ವಿಶೇಷವಾಗಿ ಈ ಕೊಲೆಸ್ಟ್ರಾಲ್ ಅಂತೀವಲ್ಲ, ಅದನ್ನ ಕನ್ನಡದಲ್ಲಿ ಎಲ್ಲರಿಗೂ ಕೊಬ್ಬು, ಹಾ ಅದೇ ಕೋಪ, ಅದು ಹೇಳ್ಬಿಟ್ರೆ ಕೋಪ, ಇಂಗ್ಲೀಷಲ್ಲಿ ಹೇಳಿದ್ರೆ ಏನು ಬೇಜಾರಾಗಲ್ಲ ಅಲ್ವಾ?
ಹ್ಮ್ ಕೊಬ್ಬು. ಹ್ಮ್ ಕೊಬ್ಬು ಕೊಬ್ಬು. ಅದೇ ಅದೇ.
ಏನ್ರಿ ಕೊಲೆಸ್ಟ್ರಾಲ್ ಅಂದ್ರೆ ಬಿಡಿ ಸರ್ ಏನೋ ಆಯ್ತು ಅಂತಾರೆ, ಏನ್ರಿ ಕೊಬ್ಬು ಅಂದ್ರೆ ಏನ್ರಿ ಹೆಂಗಂತೀರಾ ಅಂತಾರೆ ಅಲ್ವಾ?
ಹ್ಮ್ ಹೌದು.
ಹಾಗಾಗಿ ಅದು ಕೊಬ್ಬಿನಿಂದ ಜಾಸ್ತಿ ಅವ್ರಿಗೆ ತೊಂದರೆ ಆಗುತ್ತಂತೆ, ಕೊಲೆಸ್ಟ್ರಾಲ್ ಆಗಿ ಆರೋಗ್ಯದಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ.
ಹ್ಮ್
ಓಕೆ, ಆದ್ರೆ ಒಂದು ಖುಷಿ ಪಡ್ತಕ್ಕಂಥದ್ದು, ಯಾಕಂದ್ರೆ ಬರೀ ಕೆಟ್ಟದ್ದು ಹೇಳ್ಬಿಟ್ರೆ ಎಲ್ಲ ಬೇಜಾರು ಮಾಡ್ಕೊಂಡು ಟಿವಿ ಆಫ್ ಮಾಡ್ಬಿಡ್ತಾರೆ ಅಲ್ವಾ?
ಹ್ಮ್
ಸೊ ಒಂದು ಒಳ್ಳೇದೇನಪ್ಪ ಅಂದ್ರೆ, ಹಿಂದೆ ಏನಾದ್ರು ಹೂಡಿಕೆ ಮಾಡಿದ್ರೆ ಸೂಪರ್ ಒಳ್ಳೆ ಆದಾಯ ಕೊಡ್ತಕ್ಕಂಥ ವಿಚಾರ ಅವರಿಗೆ ಆ, ಚೆನ್ನಾಗಿರುತ್ತೆ.
ಹ್ಮ್ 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 ಓಹೋ, ಇಂಟ್ರೆಸ್ಟ್ ಚೆನ್ನಾಗಿ ಬರುತ್ತೆ. ಹ್ಮ್
ಓಕೆ, ಅಲ್ಲೂ ಅಷ್ಟೇ ಗರ್ಭಿಣಿಯರಿದ್ರೆ ಅವ್ರಿಗೊಂಚೂರು ತೊಂದರೆ ಆಗತ್ತೆ ಆಯ್ತಾ.
ಹ್ಮ್
ಟೂ ವೀಲರ್ಲಿ ದಯವಿಟ್ಟು ಓಡಾಡಬೇಡಿ ಆಯ್ತಾ.
ಹ್ಮ್
ಗಣಿತರ ಬಾರ ಕೂತ್ಕೊಳ್ಳಿ ಅಂತ ಚಕ್ಕಂತ ಕುತ್ಕೋಬೇಡಿ ಆಯ್ತಾ. ಇಲ್ಲ ಆಟೋ ಮಾಡಿ ಇಲ್ಲ ಕಾರ್ ಮಾಡಿ ಅಂತಾನೆ ಅಷ್ಟೇನೆ ಅಲ್ವಾ.
ಹ್ಮ್ ಹ್ಮ್ ನಿಮ್ಮ ಸೇಫ್ಟಿ ಒಳ್ಳೆಯದು.
ನೆಮ್ಮದಿಯಿಂದ ಹೋಗಿ ನೆಮ್ಮದಿಯಿಂದ ಸೇಫ್ಟಿ ಒಳ್ಳೇದು ಆ್ಯಕ್ಚುಲಿ, ಅದನ್ನು ಒಳ್ಳೇದು.
ಹ್ಮ್
ಮತ್ತು ಜೊತೆಗೆ ಸ್ವಲ್ಪ ನರದಗಳ ತೊಂದರೆಗಳಾಗ್ಬೋದು, ಯಾಕೆ ತುಂಬ ಜೋರಾಗಿ ಕಿರ್ಚಾಡಬೇಡಿ ಆಯ್ತಾ. ಯಾಕಂದ್ರೆ ಸಿಂಹರಾಶಿಯವರು ಸ್ವಲ್ಪ ಜೋರಾಗಿರ್ತಾರೆ ಅಲ್ವಾ.
ಹೌದೌದೌದು.
ಹಾಗಾಗಿ ಜೋರಾಗಿ ಕಿರ್ಚಿದ್ರೆ ನಿಮಗೆ ನರಗಳೆಲ್ಲ ತೊಂದರೆಗಳಾಗ್ಬಿಡುತ್ತೆ.
ಹ್ಮ್
ಹಾಗಾಗಿ ಕಾಮಾಗಿ ಕೂಲಾಗಿದ್ರೆ ಒಳ್ಳೇದು ಅಂತಕ್ಕಂಥದ್ದು ವಿಚಾರ.
ಹ್ಮ್
ಶನಿ ಬುಧಿ ಶನಿ ಮತ್ತೆ ಬುಧನ ದೃಷ್ಟಿ ಇರೋದ್ರಿಂದ ಆ, ಇಲ್ಲಿ ವಿಶೇಷವಾಗಿ ಹೋಟೆಲ್ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೇದು, ಅದೇನಾದ್ರು ಮಾಡ್ತಿದ್ರೆ ತುಂಬಾ ಒಳ್ಳೇದು ಆಯ್ತಾ.
ಒಳ್ಳೆಯದು.
ಇಷ್ಟು ಒಳ್ಳೇದು ಮತ್ತೆ ಕೆಟ್ಟದು ಸಮಾಗಮ ಪರಿಹಾರ.
ಪರಿಹಾರ ಒಂದು ಹೇಳ್ಬಿಟ್ರೆ ಅವ್ರಿಗೆ ಏನಾರಿದ್ರೆ.
ಅಲ್ಲಿ ವಿಶೇಷವಾಗಿ ಸಿಂಹರಾಶಿ, ಅಲ್ಲೇ ನರಸಿಂಹ ಬಂದ್ಬಿಟ್ಟ ಅದ್ಭುತವಾಗಿ. ಮೂಲ ಅಂತಂದ್ರೆ ಕೃಷ್ಣ ಅಂತ ಹೇಳ್ತೀವಿ, ಕೃಷ್ಣ ಮುಂದೆ ಜಗದ್ಗುರು.
ಹ್ಮ್
ಕೃಷ್ಣನ ಚೆನ್ನಾಗಿ ಆರಾಧನೆ ಮಾಡ್ತಕ್ಕಂಥದ್ದು ಆಯ್ತಾ. ಕೃಷ್ಣನ ಮಂತ್ರ ಆಯ್ತಾ, ಓಂ ಕ್ಲೀಂ ಕೃಷ್ಣಾಯ ನಮಃ ಸಾಕು, ಚಿಕ್ಕ ಮಂತ್ರ ಆಯ್ತಾ. ಇಲ್ಲ ಓಂ ನಮೋ ವಾಸುದೇವಾಯ ನಮಃ ಅಂತ ಅನ್ಕೊಂಡ್ಬಿಟ್ರು ಸಾಕು, ಬೇಕಾದಷ್ಟಾಗಾಯ್ತು. ಓಕೆ, ಈ ಎರಡು ಮಂತ್ರಗಳನ್ನ ವಿಶೇಷವಾಗಿ ಹೇಳ್ತಕ್ಕಂಥದ್ದು. ಇನ್ನು ಚೈತನ್ಯ ಇದೆ ಅಂದ್ರೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ ಆಯ್ತಾ.
ಹ್ಮ್
ವಿಷ್ಣು ಸಹಸ್ರನಾಮ ತುಂಬಾ ದೊಡ್ಡದು ಅಂದ್ರೆ ಇಡೀ ವಿಷ್ಣು ಸಹಸ್ರನಾಮ ಹೇಳೋದನ್ನ ತಾರಕ ರಾಮ, ತಾರಕ ಮಂತ್ರ,
ಅರೆ ಹ್ಮ್
ರಾಮರು
ಹ್ಮ್
ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಹೇಳ್ಕೊಂಡ್ಬಿಟ್ರೆ ರಮೇ ರಾಮೇ ಮನೋರಮೆ ಅಂತ ಹೇಳ್ಬಿಟ್ರೆ ಮುಗ್ದೋಯ್ತು ಅಷ್ಟೇ ಅಲ್ವಾ.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಅಂದ್ಬಿಟ್ರೆ ಆಗೋಯ್ತು ಅಷ್ಟೇ. ಹ್ಮ್
ಇದನ್ನ ಹೇಳ್ಕೊಂಡ್ರೆ ಆನಂದವಾಗಿ ಆರೋಗ್ಯದಿಂದ ಇರ್ಬೋದು.
ಹ್ಮ್ ಗುಂಡೂರಾಯರೇ, ನೀವು ತುಂಬಾ ನಾಟಕ ಮಾಡ್ತೀರಲ್ವಾ?
ಇಷ್ಟು ವಿಶೇಷವಾಗಿ.
ಇಲ್ಲ, ನಾನು ಯೋಚನೆ ಮಾಡ್ತಾ ಇದ್ದೆ, ಈ ಸಿಂಹ ಗರ್ಜಿಸಬಾರ್ದು, ಜೋರಾಗಿ ಮಾತಾಡಬಾರ್ದು ಅಂತ ಹೇಳ್ತೀರಲ್ಲ, ಯಾತಕ್ಕೆ ಸಿಂಹಕ್ಕೆ ಅಷ್ಟು ಗರ್ಜನೆ ಇದೆ ಅಂತಂದ್ರೆ ಅದು ಡ್ಯುಯಲ್ ಸಿಮ್ಮು, ಎರಡೆರಡು ಗಂಟ್ಲಿರೋದ್ರಿಂದ ಅಂತ ಗರ್ಜಿಸೋದು ಅಂತ.
ಹ್ಮ್ ಹ್ಮ್ <laughs>
ಅದಕ್ಕೆ ಒಂದು ಸಿಮ್ ಆಫ್ ಮಾಡಿಬಿಟ್ಟು ಇನ್ನೊಂದು ಒಂದು ಮಾಡಿ ಕೂಲ್ ಕೂಲಾಗಿದೆ ಅಂತ.
ಇನ್ನೊಂದು ಸಿಮ್ ಆನ್ ಮಾಡ್ಕೋಬೇಕು
ನಾನು ನಿಮ್ಗೆ ಹೇಳಿದ್ದು, ನೀವು ತುಂಬಾ ನಾಟಕ ಮಾಡ್ತೀರಲ್ವಾ?
ಹೌದೌದು,
ಹಾ, ಜೀವನದಲ್ಲಿ ಮಾಡ್ತೀರಾ ನಿಜ?
ಜೀವ ಜೀವನ ಅಲ್ಲ, only on stage.
Only stage ನಾಟಕ.
ಹೌದು, ನಾಟಕ ಸ್ವಲ್ಪ ಕೈಲಾಸಂ ನಾಟಕಗಳು ಅಂದರೆ ಸ್ವಲ್ಪ ನಾಟಕ.
ಯಾವ ನಾಟಕ ಮಾಡ್ತೀರಿ?
ಆ ನಾಟಕ ಅಂದಾಗ ಜ್ಞಾಪಕ ಬರುತ್ತೆ, ಜೀವ ನಾನೇನು ಪ್ರಪಂಚದಲ್ಲಿರೋರು ಎಲ್ಲರೂ ನಾಟಕ ಮಾಡೋರೆ ಅಂತ ಡಿ ವಿ ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗದಲ್ಲಿ,
ಹೇಳ್ಬಿಟ್ಟಿದ್ದಾರೆ.
ಹ್ಮ್
ಮಂಕುತಿಮ್ಮನ ನಾಟಕ ಒಂದು ಕಲೆ, ಕಲೆಯ ಕಲೆ, ಜೀವನನೇ ಒಂದು ನಾಟಕ ಅಂತ ಒಂದು ಅವರೊಂದು ಪಾಯಿಂಟ್ ಹೇಳಿದ್ದಾರೆ.
ಹ್ಮ್
ಆದರೆ ಉಲ್ಟಾ ಏನು ಗೊತ್ತಾ, ಈ ಶೇಕ್ಸ್ಪಿಯರ್ನ ನಾವೆಲ್ಲ ಮಾಡೆಲ್ ಆಗಿ ತಗೊಳ್ತೀವಿ. All the world is a stage, all men and women are mere players, they have their own entrances and their own exits ಅಂತ ಶೇಕ್ಸ್ಪಿಯರ್ ಹೇಳ್ದ.
ಹ್ಮ್
ಇದನ್ನು ನಮ್ಮ ಕೈಲಾಸಂ ಒಪ್ಕೊಳ್ಳಿಲ್ಲ.
ಹ್ಮ್
ಆಲ್ the world stage ಅಲ್ಲ, ಸಮಾಜ.
ಹ್ಮ್
ಸುಸ್ತಾದಾಗ ಸುಧಾರಿಸ್ಕೊಳ್ಳೋಕ್ಕೆ ಸ್ಟೇಜ್ಗೆ ಸೈಡ್ ವಿಂಗ್ಸ್ ಇದ್ದಾಗೆ ಸಮಾಜದಲ್ಲಿಲ್ಲ.
ಸೂಪರ್.
ಯಾವುದು ನಾಟಕ, ಯಾವುದು ಯಾವ್ದು ಯಾರು ನಾಟಕ, ಯಾವ್ದು ನಾಟಕ ಅಲ್ಲ ಅಲ್ವಾ?
ಹೌದು
ಪ್ರಪಂಚದಲ್ಲಿ ಪ್ರತಿಯೊಬ್ಬರೂ ಒಂದು ನಾಟಕ ಮಾಡ್ತಾರೆ. ಇವಾಗ ಯಾರ ಮೇಲೆ ಕೋಪ ಬರುತ್ತೆ, ಆದರೆ ಇಮ್ಮಿಡಿಯೇಟಾಗಿ ಪ್ರೀತಿಯಿಂದ ಉಳಿಸ್ಕೋಬೇಕು ಅನ್ನೋಕ್ಕೋಸ್ಕರ ನಾವು ಕೋಪ ತೋರಿಸ್ಕೊಳ್ಳಲ್ಲ. ಆದರೆ ಒಳ್ಳೆ ನಾಟಕ ಕೆಟ್ಟ ನಾಟಕ ಅಂತಲೂ ಇರುತ್ತೆ ಅಲ್ವಾ?
ಹೌದು ಹೌದು ಹೌದು.
ಹ್ಮ್
ಒಳ್ಳೆ ನಾಟಕ ಆಡೋದು ಒಳ್ಳೆಯದು ಅಂತ.
ಹ್ಮ್
ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಳದಿ, ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಳದಿ, ಕೋಟಿ ಜನರಾಂತಿಹರು ಚಿತ್ರ ಪಾತ್ರಗಳ.
ಹ್ಮ್
ಆಟಕ್ಕೆ ಕತೆ ಇಲ್ಲ, ಮೊದಲಿಲ್ಲ ಕೊನೆ ಇಲ್ಲ, ನೋಟಕರು ಮಾಟಕರೇ ಮಂಕುತಿಮ್ಮ
ಹಬ್ಬ ಬ್ಯೂಟಿಫುಲ್.
ಹಾ ಹಾ,
ಹ್ಮ್
ಅಲ್ವಾ? ಎಂಥ ಪವರ್ಫುಲ್.
ಅದ್ಭುತ.
ಹ್ಮ್ ಹ್ಮ್
ಸೊ ಎಂಥವ್ರು ನಾಟಕ ಎಲ್ಲರೂ ನಾಟಕ ಮಾಡಿ, ಕೆಲವು ಸಲ ಮೇಕಪ್ ಹಾಕ್ಕೊಂಡು ವೇಷ ಬದಲಾಯಿಸ್ಕೊಂಡು ಮಾಡ್ಬೋದಷ್ಟೇ. ನಾಟಕ ಮುಗಿದ ಮೇಲೆ ಎಲ್ಲರೂ ಸೈಡ್ ವಿಂಗ್ ಹೋಗ್ತಾ ಇರಬೇಕು.
ಹ್ಮ್ ಹ್ಮ್
ನಾಟಕಕ್ಕೆ ಸೈಡ್ ವಿಂಗ್ ಹೋಗ್ತೀವಿ, ಇಲ್ಲಿ ಫಸ್ಟ್ ಫ್ಲೋರು.
ಮೇಲೆ ಹೋಗ್ತೀವಿ.
ಮೇಲೆ ಹೋಗ್ತೀವಿ ಅಷ್ಟೇ, ಮೇಲೆ ಕೊಟ್ಟೋಗ್ತೀವಿ. ಹ್ಮ್ ಮುಂದಿನ ರಾಶಿ.
ಕನ್ಯಾ ರಾಶಿಗೆ ಹೋಗ್ಬಿಡೋಣ. ಕನ್ಯಾ ರಾಶಿಯವರಿಗೆ ಸ್ಟಾರ್ಟಿಂಗ್ ಸ್ಟಾರ್ಟ್ ಸ್ಟಾರ್ಟ್ ಮಾಡೋದೇ ವಿಶೇಷವಾಗಿ ಲಗ್ನ.
ಹ್ಮ್
ಅಲ್ಲಿಗೆ ಬಂತು, ಲಗ್ನದಿಂದನೇ ಪ್ರಾರಂಭ ಮಾಡಿದ್ ನಾವು. ಇವತ್ತಿನ ಅಲ್ಲಿಗೆ ಬಂದಾಗ ಸ್ವಲ್ಪ ಬಿ ಪಿ ಶುಗರ್ ಜಾಸ್ತಿ ಆಗ್ಬಿಡುತ್ತೆ ಅವರಿಗೆ.
ಹ್ಞೂ ಲಗ್ನ
ಹ್ಮ್
ಬಿ ಪಿ ಶುಗರ್ ಇದ್ರೆ ಅವ್ರು ದಯವಿಟ್ಟು ಆಯ್ತಾ ಸಕ್ಕರೆನ ಹೇಳ್ತಾರಲ್ಲ ಸಾಮಾನ್ಯವಾಗಿ ನಮ್ದಲ್ಲ ಅದು, ಸಕ್ಕರೆ ನಮ್ದಲ್ಲ ಅಲ್ವಾ, ಆ ಮೈದಾ ನಮ್ದಲ್ಲ, ಇದೆಲ್ಲ ಬಿಡ್ತಕ್ಕಂಥದ್ದು ಒಳ್ಳೇದು.
ಕಂಟ್ರೋಲ್.
ಹಾಗಾಗಿ ಸ್ವಲ್ಪ ಶುಗರ್ ಜಾಸ್ತಿ ಆಗುತ್ತೆ, ಬಿ ಪಿನೂ ಜಾಸ್ತಿ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಹಂಗಾಗಿ ಎಲ್ಲ ವಿಚಾರಗಳನ್ನ ತಾಳ್ಮೆಯಿಂದ ಪರಿಶೋಧನೆ ಮಾಡ್ತಕ್ಕಂಥದ್ದು ಒಳ್ಳೇದು, ಅದು ವಿಶೇಷವಾಗಿರ್ತಕ್ಕಂಥದ್ದು.
ಹ್ಮ್
ಹಾಗೆ ಬೆನ್ನೋವು ಆಯ್ತಾ, ಅವ್ರಿಗೂ ಅಷ್ಟೇ ಆಯ್ತಾ, ಬೆನ್ನುಹುರಿ ಅಥವಾ ಬೆನ್ನೋವುಗಳನ್ನು ಕಾಡ್ತಕ್ಕಂಥದ್ದು.
ಹ್ಮ್
ಆ ಕುಜನ ಬುಧನ ಒಂದು ಸಂಯೋಗ ಇರೋದ್ರಿಂದ ಆಹಾರದಿಂದ ಒಂದಷ್ಟು ಆರೋಗ್ಯ ಕೆಡಬಹುದು, ಅದನ್ನು ವಿಶೇಷ ನೋಡ್ಕೋಬೇಕಾಗತ್ತೆ. ಓಕೆ. ಮತ್ತೆ ಆಹಾರ ಕೆಟ್ಟಾಗ ಹೊಟ್ಟೆ ಕೆಟ್ಟ ತಲೆನೋವು ಬರುತ್ತೆ.
ಹ್ಮ್
ಸಾಮಾನ್ಯ ಏನಾಗುತ್ತೆ, ತಲೆಗೆ ತಲೆನೋವು, ತಲೆ ಎದ್ದವ್ರಿಗೆಲ್ಲ ತಲೆನೋವು ಬರುತ್ತೆ ಅನ್ಕೊಂಡ್ಬಿಡ್ತಾರೆ.
ಕರೆಕ್ಟ್. ಮಧ್ಯಪ್ರದೇಶ ಸರಿ ಇರಬೇಕು, ಉತ್ತರ ಪ್ರದೇಶ ಸರಿ ಹೋಗ್ಬೇಕು.
ಹಂಗಲ್ಲ, ಆ ಮಧ್ಯಪ್ರದೇಶ ಚೆನ್ನಾ- ಚೆನ್ನಾಗಿದ್ರೆ ಉತ್ತರ ಪ್ರದೇಶ ಚೆನ್ನಾಗಿರುತ್ತೆ ಅಲ್ವಾ.
ಹ್ಮ್
ಸೊ ಹಾಗಾಗಿ ತಲೆ ನೋವುಗಳು ಬರ್ತಕ್ಕಂಥದ್ದು ವಿಶೇಷಗಳಿರುತ್ತೆ. ಓಕೆ. ಮತ್ತೆ ಇವ್ರಿಗೊಂದು ದೊಡ್ಡ ವಿಶೇಷ ಮತ್ತೆ ಪ್ಲಸ್ ಅಂದ್ರೆ ವಾಹನದಿಂದ ಲಾಭ. ಯಾರು ಕೊಡಿಸ್ತಾರೆ ವಾಹನ ಅಂದ್ರೆ ತಾಯಿ ಕೊಡಿಸ್ತಾರಂತೆ ಆಯ್ತಾ.
ಹ್ಮ್ ಓಹೋ ಹೋ ಹಾ.
ಸೊ ಹಾಗಾಗಿ ಅಮ್ಮನ ಹತ್ರ ಚೆನ್ನಾಗಿಟ್ಕೊಳ್ಳಿ, ಅಮ್ಮನಿಗೆ ಹೋಗಿ ಕಾಲ್ ಕಾಲ್ಗೆ ನಮಸ್ಕಾರ ಮಾಡಿ ಆಯ್ತಾ, ಅವ್ರಿಗೊಂಚೂರು
ಆಮೇಲೆ ನಿಮ್ಮ ಆಟೋ ಮುಂದೆ ತಾಯಿ ಆಶೀರ್ವಾದ ಬೋರ್ಡ್ ಹಾಕೊಳ್ಳಿ.
ಆ ಆಶೀರ್ವಾದ, ತಾಯಿ ಆಶೀರ್ವಾದ ಅಂತ ಹಾಕೊಂಡ್ಬಿಡಿ. ಸೊ ಹಾಗಾಗಿ ವಿಶೇಷವಾಗಿ ತಾಯಿಯಿಂದ ಅಂತ ಆ ವಾಹನ ಸಿಗ್ಬೋದು. ಹಾಗೆ ಏಳನೇ ಮನೆ ಶನಿಯ ಒಂದು ದೃಷ್ಟಿ ಇರೋದ್ರಿಂದ ವಿಶೇಷವಾಗಿ ಓಕೆ ಅಲ್ಲಿ ಸ್ವಲ್ಪ ವೈವಾಹಿಕ ಜೀವನ ಅಸಮಾಧಾನಗಳನ್ನು ಕೊಡಬಹುದು.
ಹ್ಮ್
ಅದು ಬೇಕು ಬೇಡಗಳನ್ನ ಸಣ್ಣ ಪುಟ್ಟ ಗಲಾಟೆ ಆಗ್ಬೋದು. ಅದ ಅದೆಲ್ಲ ಅಂದ್ರೆ ಮಜಾನೇ ಇರಲ್ಲ, ಅದೆಲ್ಲ ಇರುತ್ತಂತೆ.
ಹ್ಮ್
ಅದಿದ್ದಾಗ ಏನ್ ಮಾಡ್ಬೇಕು ಅಂತಂದ್ರೆ ಆಯ್ತಾ, ಇನ್ನೂ ಗಟ್ಟಿ ಮಾಡ್ಕೋಬೇಕು ಜೀವನ, ಗಂಡ ಹೆಂಡತಿರ ಬಾಂಧವ್ಯತೆನೂ ಗಟ್ಟಿ ಮಾಡ್ಕೋಬೇಕಂತೆ. ಸೊ ಅದನ್ನ ಹೇಳ್ತಾ ಹೋಗುತ್ತೆ ವಿಶೇಷವಾಗಿ. ಅದ ವಿಶೇಷವಾಗಿ ಅದ್ರ ಜೊತೆನಲ್ಲಿ ಪುಣ್ಯಕ್ಷೇತ್ರದ ದರ್ಶನ ಆಗತ್ತೆ ಇವರಿಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಅಂದ್ರೆ ಯಾವಾಗಲೂ ಹಾಗೇನೆ ಮನನಲ್ಲಿ ಯಾವಾಗ ನೋಡಿ ಶ್ರೀನಿವಾಸ ಲಕ್ಷ್ಮಿ ಬಿಟ್ಟು ಬಂದಿದ್ದಕ್ಕೇನೆ ಇಲ್ಲಿ ಕಲಿಯುಗ ದೈವ ಆಗಿದ್ದವನು.
ಹೌದು.
ಹಂಗೆ ಹೆಂಡತಿ ಗಂಡ ಜಗಳ ಆದ್ರೇನೆ ಅವ್ನ್ ತಲೆ ಕೆಟ್ಟ ದೇವಸ್ಥಾನಕ್ಕೆ ಹೋಗೋದು, ಇಲ್ಲ ಸಿನಿಮಾ ಹೊರಟೋಗ್ತಾನೆ, ಇಲ್ಲ ಮಾಲ್ಗೆ ಹೊರಟೋಗ್ತಾನೆ ಅಲ್ವಾ.
ಹಾ ಹಾ
ಇವ್ರು ಜಗಳ ಆದ್ರೆ ಹೇಳು, ಏ ನೀನ್ ಸವಾಸನ ಬೇಡ ಹೋಗು ಅಂತೇಳಿ ಅವಳೊಂದು ದೇವಸ್ಥಾನಕ್ಕೆ ಹೋಗ್ತಾಳೆ, ನೀನ್ ಸವಾಸ ಬೇಡ ತಲೆ ಕೆಟ್ಟಿದೆ ಅಂತೇಳಿ ಇವನೊಂದು ದೇವಸ್ಥಾನಕ್ಕೆ ಹೋಗ್ತಾರೆ.
ಹ್ಮ್
ಇಬ್ರು ಕುತ್ಕೊಂಡು ಧ್ಯಾನ ಮಾಡ್ತಿರ್ತಾರೆ.
ಹ್ಮ್
ಇಬ್ರಿಗೂ ಹನುಮನ್ ಭಗವಂತ ಹನುಮನ ಅನುಗ್ರಹ ಕೊಡ್ತಾನೆ, ಒಟ್ಟಿಗೆ ಸಂಸಾರ ಮಾಡ್ತಾರೆ ಅಷ್ಟೇನೆ.
ಮತ್ತೆ ಬಂದು ಸೇರ್ಕೊಂತಾರೆ. ಹ್ಮ್ ಹ್ಮ್
ಫಸ್ಟ್ ಕ್ಲಾಸ್,
ಹಾಗಾಗಿ ವಿಶೇಷವಾಗಿ ಭಗವಂತನ ಆರಾಧನೆ ಮಾಡ್ತಕ್ಕಂಥ ಒಳ್ಳೇದು. ಹಾಗಾದ್ರೆ ಪರಿಹಾರ ಶಿವನ ಆರಾಧನೆ, ವಿಶೇಷವಾಗಿ ಈಶ್ವರನ ಆರಾಧನೆ ಮಾಡ್ತಕ್ಕಂಥ ಆರಾಧನ.
ಹ್ಮ್ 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 ಅರ್ಧನಾರೀಶ್ವರನ ಆರಾಧನೆ.
ಯಾಕಂದ್ರೆ ನೋಡಿ ಇಲ್ಲಿ ಸ್ಪ್ಲಿಟ್ ಆಗಿರ್ತಾರಲ್ಲ, ಮತ್ತೆ ಇಬ್ರು ಟೈಟ್ ಆಗ್ಲಿ ಅಂತ ಹೇಳಿ, ಒಟ್ಟಿಗೆ ಸೇರ್ಕೊಳ್ಳಿ ಅಂತ ಹೇಳಿ.
ಅದೇ ಅದೇ ಅದೇ. ಹ್ಮ್ ಹ್ಮ್
ಹಾಗಾಗಿ ಅವ್ರನ್ ಕಡೆ ಇವ್ರನ್ ಕಡೆ ಎಲ್ಲರೂ ಕೂತ್ಕೊಳ್ಳಿ, ಶಿವನ ಆರಾಧನೆ ಮಾಡ್ಕೊಳ್ಳಿ ಆಯ್ತಾ.
ಹ್ಮ್
ಹೋಗ್ಬೇಕಾದ್ರೆ ಒಂದಷ್ಟು ಬಿಲ್ಪತ್ರ ತಗೊಂಡೋಗಿ ಬಿಲ್ಪತ್ರ ಕೊಟ್ಟು ನಮಸ್ಕಾರ ಮಾಡಿ ಆಯ್ತಾ. ಪಂಚಾಕ್ಷರಿ ಓಂ ನಮಃ ಶಿವಾಯ ಬಹಳ ಅದ್ಭುತವಾಗಿದ್ದ ಮಂತ್ರ, ಅದಕ್ಕಿಂತ ದೊಡ್ಡ ಮಂತ್ರ ಮತ್ತೊಂದಿಲ್ಲ ಶೈವರಿಗೆ ಅಲ್ವಾ.
ಅಷ್ಟೇ.
ಸೊ ಹಾಗಾಗಿ ಓಂ ನಮಃ ಶಿವಾಯ ಹೋಗ್ಬೇಕಾದ್ರೆ, ಕೂತ್ಕೋಬೇಕಾದ್ರೆ, ನಿಂತು ಬೇಕಾದ್ರೆ, ಜಗಳ ಆಡ್ಬೇಕಾದ್ರೆ ಜೋರಾಗಿ ಹೇಳ್ಕೊಳ್ಳಿ ಅಷ್ಟೇನೆ. ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಅಂತಿದ್ರೆ ಸುಮ್ಮನೆ ಆಗ್ಬಿಡ್ತಾರೆ ಅಷ್ಟೇನೆ ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಶಿವನ ಆರಾಧನೆ ಮಾಡಿ. ಇನ್ನು ಚೈತನ್ಯ ಇತ್ತು, ಶಕ್ತಿ ಇತ್ತು ಅಂತಂದ್ರೆ ಪ್ರತಿ ಸೋಮವಾರ ಈಶ್ವರನ ದೇವಸ್ಥಾನದ ರುದ್ರಾಭಿಷೇಕ ಮಾಡಿಸ್ಕೊಳ್ಳಿ ಆಯ್ತಾ.
ಸೂಪರ್.
ಅದ್ಭುತವಾಗಿ ಆನಂದದಿಂದ ಅವನ ಅನುಗ್ರಹ ಕೊಡ್ತಾನೆ ಅಂತ ಹೇಳ್ಬೋದು.
ಭಾಳ ಒಳ್ಳೆ ಪಾಯಿಂಟ್.
ಮಾನವ ಸಂಪನ್ಮೂಲದ ಬಗ್ಗೆ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಿದ್ದೀರಾ ನೀವು, human resource.
ಮಾನವ ಸಂಪನ್ಮೂಲ, ಈ personality Development, life skills ಅಂತಾರಲ್ಲ, ಅದಕ್ಕೊಂದು ಸಿಂಪಲ್ ಡೆಫಿನೇಷನ್ ಮಾಡಿದ್ದೀನಿ ನಾನು.
ಹ್ಮ್
ಸುಮ್ಮನೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂದರೆ ಏನು ಅಂದರೆ ವ್ಯಕ್ತಿತ್ವ ವಿಕಸನ ಅಂತ ಟ್ರಾನ್ಸ್ಲೇಟ್ ಮಾಡಿ ಇಟ್ಬಿಡ್ತಾರೆ.
ಹ್ಮ್
ವ್ಯಕ್ತಿತ್ವ ಅಂದರೆ ಏನು, ಪರ್ಸನಾಲಿಟಿ ಅಂದರೆ ಏನು ಅಂತ ಡಿಫೈನ್ ಮಾಡೋಕ್ಕೆ ಜನರಲಿ ಕಷ್ಟ ಎಲ್ರಿಗೂ.
ಅದಕ್ಕೆ ನಾನು ಸಿಂಪಲ್ ಮಾಡಿದ್ದೀನಿ, person plus ability is equal to personality.
Super.
ವ್ಯಕ್ತಿತ್ವ ಅಂದರೆ ವ್ಯಕ್ತಿ ಮತ್ತು ಸತ್ವ is equal to ವ್ಯಕ್ತಿತ್ವ.
ಹಾ ಹಾ.
ಶಿವನ್ ವಿಷಯ ಬಂದಿದ್ರಿಂದ ನಾವು ಬೇಂದ್ರೆ ಜ್ಞಾಪಕ ಬರುತ್ತೆ. ಒಂದ್ಸಲಿ ಬೇಂದ್ರೆ ಧಾರವಾಡದಲ್ಲಿದ್ದಾಗ ಒಂದು ಸ್ಕೂಲ್ ಬಸ್ಸು ಎಜುಕೇಷನ್ ಟೂರ್ ಅಂತ ಹೋಗ್ತಾರಲ್ಲ, high school, middle school, middle school ಹುಡುಗರೆಲ್ಲ ಒಂದು fifth standard, six standard, seventh standard ಹುಡುಗರೆಲ್ಲ ದಡ್ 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 ಅಂತ ದರ ಬೇಂದ್ರೆ ಮನೇಲಿ ಇಳಿದ್ರಂತೆ. ಚಿಕ್ಕ ಯಾರೋ ಸ್ನೇಹಿತರ ಹತ್ರ ಮಾತಾಡ್ತಾರೆ, ಸ್ನೇಹಿತರ ಹತ್ರ, ಅಜ್ಜ ಅಜ್ಜ ಆಟೋಗ್ರಾಫ್ ಹಾಕಿ ಅಜ್ಜ, ಆಟೋಗ್ರಾಫ್ ಹಾಕಿ ಅಜ್ಜ. ಈ ಚಿಕ್ಕ ಹುಡುಗ ಇವ್ರ ತಲೆ ಸವರ್ತಾ, ಎಲ್ಲಿಂದ ಬಂದಿದ್ದೀರಪ್ಪ ನೀವು ಅಂದ್ರಂತೆ ಬೇಂದ್ರೆ.
ಹ್ಮ್
ನಾವೆಲ್ಲ ಶಿವಮೊಗ್ಗದಿಂದ ಬಂದಿದ್ದೀವಿ. ತಕ್ಷಣ ಸ್ನೇಹಿತರು ನೋಡಿ ಹೇಳ್ತಾರೆ, ನೋಡಿ ಶಿವ ಇನ್ನು ಇಲ್ಲಿ ಮೊಗ್ಗಾಗಿದ್ದಾನೆ ಅಂತ. ಹಾಗೆ ನಮ್ಮಲ್ಲಿ ಎಲ್ಲರಲ್ಲೂ ಶಿವ ಮೊಗ್ಗಾಗಿರ್ತಾನೆ.
ಶಿವ ಮಗ್ಗಾಗಿರ್ತಾನೆ,
ಆ ಮಂತ್ರದಿಂದ, ಪಂಚಾಕ್ಷರಿ ಮಂತ್ರದಿಂದ ಅವನು ಜಾಗೃತ ಮಾಡ್ಕೊಂಡು ಹಾರಾಡ್ತಾ ಇರ್ತಾನೆ.
ಅವನು ಹರಡ್ತಾನೆ ಹರಡ್ತಾನೆ.
ಹೌದು.
ಬ್ಯೂಟಿಫುಲ್.
ಅದ್ಭುತ, ಕರೆಕ್ಟ್.
ಹ್ಮ್
ಸೊ ಇವು ಇಂಡೈರೆಕ್ಟ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆದಂಗೆ ಆಯ್ತಲ್ಲ ಇದು, ಅಲ್ವಾ?
ಅಲ್ವೇ ಅಲ್ವೇ, ಎಷ್ಟು ಅದ್ಭುತವಾಗಿದೆ. ಹ್ಮ್ ನಾನು ಮಾತಾಡ್ತೀನಿ, ಮುಂದಿನ ರಾಶಿಯನ್ನು ಕೇಳ್ಬೋಣ.
ಮುಂದಿನ ರಾಶಿ ತುಲಾ ರಾಶಿ. ಮೂರನೇ ಸ್ಥಾನ ಮೂರನೇ ಸ್ಥಾನ ಭ್ರಾತೃಸ್ಥಾನ ಅಂತ ಹೇಳ್ತಕ್ಕಂಥದ್ದು ಅಲ್ಲಿ ಒಳ್ಳೇದಲ್ಲ. ಅಂದ್ರೆ ಈ ತುಲಾರಾಶಿಯವರು ಯಾವುದೇ ಕಾರಣಕ್ಕೂ ಅಣ್ಣ ತಮ್ಮದಿರ ಹತ್ರ ವ್ಯಾಜ್ಯ ಮಾಡ್ಕೋಬೇಡಿ ಅಂತೀನಿ, ಆಯ್ತಾ. ಏನೋ ಕೊಡೋದು ತಗೊಳ್ಳೋದು ಹೋದೇ ಹೋಗ್ತದೆ, ಆಯ್ತಾ. ಸೊ ಅದು ಬರಬೇಕಿತ್ತು, ನನಗೆ ಇದು ಬರಬೇಕಿತ್ತು, ಹಾಗೆ ಹೀಗೆ ಅಂತ ಅದೆಲ್ಲ ಬರುತ್ತೆ, ಆಸ್ತಿ ವಿಚಾರದಲ್ಲೇ ಬರುತ್ತೆ, ಇನ್ನೆಲ್ಲೂ ಬರಲ್ಲ, ಆಯ್ತಾ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ಒಳ್ಳೇದಲ್ಲ. ಇದೊಂದು ಮೂರು ತಿಂಗಳು ಬಿಟ್ಟು ಬಿಡಿ ಮಾತಾಡೋದನ್ನ, ಮುಂದುವರಿಸಿ ವಿಶೇಷವಾಗಿ, ಆಯ್ತಾ. ಮತ್ತೆ ಯಶಸ್ಸು ಸಿಗುತ್ತೆ ಅವರಿಗೆ, ಆಯ್ತಾ, ಯಶಸ್ಸು ಸಿಗುತ್ತೆ. ಮತ್ತೆ ವಿಶೇಷವಾಗಿ ವಿದೇಶದ ಪ್ರಯಾಣ, ಆಯ್ತಾ.
ಹ್ಮ್
ಟೂರ್ಗೆ ನೋಡಿ ಹಂಗಿದ್ರೆ ಖಂಡಿತ ಇದು ಒಳ್ಳೆ ಲಭ್ಯವಾದಂಥ ಸಮಯ, ಟೂರ್ ಹೊಡಿಬೋದು, ಓಕೆ. ಮತ್ತೆ ಮನೆಯಿಂದ ಲಾಭ, ಮನೆ ಬರ್ಬೋದು, ಸೈಟ್ ಬರ್ಬೋದು, ಈ ಥರದೇನೋ ವಿಶೇಷವಾಗಿ ಬರ್ತಕ್ಕಂಥ ಯೋಗ, ಓಕೆ. ಆರೋಗ್ಯದಲ್ಲಿ ಅದು ಬಂತಲ್ಲ, ಅದ್ರ ಜೊತೆಗೆ ಒಂದು ಗಿಫ್ಟ್ ಬಿ ಪಿ ಬರ್ಬೋದು ಹೊಸದಾಗಿ, ಆಯ್ತಾ.
ಹ್ಮ್ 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 ಹ್ಮ್
ಅವ್ರು ಅಷ್ಟೊಂದು ದುಡ್ದು ಬಿಟ್ಟಿರ್ತಾರೆ, ಮನೆ ಬರಲಿ ಆಸ್ತಿ ಬರಲಿ ವಿದೇಶ ಪ್ರಯಾಣ ಮಾಡ್ಬೇಕಂತ ಸಿಕ್ಕಾಪಟ್ಟ ಟೆನ್ಷನ್ ತಗೊಂಡು ದುಡ್ದಿರ್ತಾರಲ್ಲ, ಇಲ್ಲಾಂದ್ರೆ ತಮ್ಮ ಹಿಂಗ್ ಮಾಡ್ಬಿಟ್ಟ, ಅಣ್ಣ ಹಿಂಗ್ ಮಾಡ್ಬಿಟ್ಟ ಅಂತ ಜೋರ ಕಿರ್ಚಾಡಿದ್ರೆ ಬಿ ಪಿ ಬಂದ್ಬಿಡುತ್ತೆ.
ಹ್ಮ್
ಹಾಗಾಗಿ ಬಿ ಪಿ ಬರಬಾರ್ದಂದ್ರೆ ಜಗಳ ಕಮ್ಮಿ ಆಡಿ ಅಷ್ಟೇನೆ ವಿಶೇಷವಾಗಿ ಅದನ್ನ ಹೇಳ್ತಕ್ಕಂಥದ್ದು, ಓಕೆ.
ಹ್ಮ್ ಹ್ಮ್
ಮತ್ತೆ ಹಣದ ಸಮಸ್ಯೆಗಳು ಕಮ್ಮಿ ಆಗ್ತಕ್ಕಂಥದ್ದು ಅವರಿಗೆ ಸ್ವಲ್ಪ ಮಟ್ಟಿಗೆ, ಈಗ ದುಡ್ದಿರ್ತಾರಲ್ವ, ಹಣ ಸಮಸ್ಯೆ ಖಂಡಿತ ಕಮ್ಮಿ ಆಗ್ತಕ್ಕಂಥದ್ದು. ಮದುವೆಯಿಂದ ಲಾಭ, ಮದುವೆ ಆದ್ರೆ ಅವ್ರಿಗೊಂದು ವಿಶೇಷ ಲಾಭ ಅದೇ ಆಗುತ್ತೆ, ಹೆಂಡತಿ ಬರ್ತಾಳಲ್ಲ ಅದಕ್ಕಿಂತ ಲಾಭ ಬೇಕೇ ಅಲ್ವಾ, ಅದೊಂದು ಲಾಭ ವಿಶೇಷವಾಗಿ, ಓಕೆ.
ಹ್ಮ್ ಲಾಭ ಆಗೇ ಆಗತ್ತೆ. ಹ್ಮ್ ಅದೇ
ಸ್ವಲ್ಪ ಆ ಮಕ್ಕಳಿಗೆ ಅಂತ ಒಳ್ಳೆ ವಿಶೇಷವಾಗಿರ್ತಕ್ಕಂಥ ಯೋಗ ಇರಲ್ಲ, ಮಕ್ಕಳಾಗಿರ್ತಕ್ಕಂಥವ್ರಿಗೆ ಅವ್ರ ಬಗ್ಗೆ ಒಂದು ಸ್ವಲ್ಪ ಚಿಂತೆಗಳಿರುತ್ತೆ, ಓಕೆ. ಅವ್ರ ಬಗ್ಗೆ ವಿಶೇಷವಾಗಿ ಮಕ್ಕಳ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದು ಒಳ್ಳೆಯದು. ಇಷ್ಟು ವಿಶೇಷವಾಗಿರ್ತಕ್ಕಂಥ ಕ ತುಲಾರಾಶಿಯವರಿಗೆ ಫಲಾಫಲಗಳು.
ಪರಿಹಾರ ಏನಾರು ಇದೆಯಾ?
ಪರಿಹಾರ ಆಗ್ಲೇ ಹೇಳದಂಗೆ ನರಸಿಂಹ, ನೇರವಾಗಿ ನರಸಿಂಹನ ಮಂತ್ರನೇ ಹೇಳಿರ್ತಕ್ಕಂಥದ್ದು, ಓಕೆ.
ಹ್ಮ್ ಹ್ಮ್ ಉಗ್ರಂ ವೀರಂ ಮಹಾವಿಷ್ಣು ಬಿಡ.
ಆ ಮಹಾವಿಷ್ಣು ಅದ್ಭುತವಾಗಿರ್ತಕ್ಕಂಥ ಮಂತ್ರ, ಓಕೆ.
ಹ್ಮ್
ನಂಗೆ ಹೇಳ್ಕೊಳಕ್ ಬರಲ್ಲಪ್ಪ ಅದು ಅಂತಂದ್ರೆ, ಆಯ್ತಾ, ಓಂ ನಮೋ ನರಸಿಂಹಾಯ ನಮಃ.
ನರಸಿಂಹಾಯ.
ಯಾಕಂದ್ರೆ ಎಲ್ಲರಿಗೂ ಒಂದು ವಿಶೇಷ ಅಪ್ಪ ಅಂತಂದ್ರೆ, ದೊಡ್ಡ ದೊಡ್ಡ ಪರಿಹಾರಗಳು ಹೇಳ್ಬಿಟ್ಟು ದೊಡ್ಡ ದೊಡ್ಡ ಮಂತ್ರ ಹೇಳ್ಬಿಟ್ರೆ ಟಿವಿ ಆಫ್ ಮಾಡ್ಬಿಡ್ತಾರೆ, ನಮ್ದಲ್ಲ ಬಿಡಿ, ಯಾರಿಗೋ ಬೇರೆ ಉತ್ತರ ಹೇಳ್ಕೊತಾರೆ, ನಮ್ಗೆ ಯಾಕೆ ಬೇಕು ಅಂತೇಳಿ.
ಹೌದು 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 ಹೌದು.
ನಾಮ ಅಂದ್ರೆ ಏನು, ಆಯ್ತಾ, ನಾಮ ಉಲ್ಟಾ ಮಾಡಿದ್ರೆ ಏನಾಗುತ್ತೆ ಹೇಳಿ? ನಾಮ ಅಲ್ಲ,
ಮನಸ್ಸು.
ಮಾನ
ಮಾನ.
ಹ್ಮ್ ಹ್ಮ್
ಮಾನ ಬಿಟ್ಟು ನಾಮ ಹೇಳ್ಬೇಕಂತೆ, ಅಷ್ಟೇ. ಮಾನ ಬಿಡಬೇಕು, ನಾಮ ಹೇಳ್ಬೇಕು, ಜೋರಾಗಿ ಹೇಳ್ಬೇಕು ಅಷ್ಟೇನೆ, ನಾಚ್ಕೋಬಾರ್ದು, ಆಯ್ತಾ.
ನಾಮ ಹೇಳ್ಬೇಕು. ಹ್ಮ್ ಹ್ಮ್
ಆ ನಾಮನ ಸ್ಮರಣೆ ಮಾಡ್ಕೊಳ್ತಾ ಹೋದ್ರೆ ನರಸಿಂಹಂದು ಖಂಡಿತ ಇದೆಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಬಹಳ ಅದೊಂದು
ಹ್ಮ್ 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 ಜೀವನೋತ್ಸಾಹದ ಬಗ್ಗೆ ಕೈಲಾಸಮರು ಬಾ ಸಾಕಷ್ಟು ಮಾತಾಡಿದ್ದಾರಲ್ವ?
ಜೀವನೋತ್ಸಾಹ ಮತ್ತು ಕೈಲಾಸಂದು ಸ್ಪೆಷಾಲಿಟಿ ಏನು ಅಂದರೆ, ಜೀವನ ಉತ್ಸಾಹ ಬರೋಕ್ಕೆ ಮನುಷ್ಯ ಮನುಷ್ಯನ ಸಂಬಂಧಗಳು ಚೆನ್ನಾಗಿರಬೇಕು. ಜೀವನ ಉತ್ಸಾಹ ಚೆನ್ನಾಗಿ ಬರುತ್ತೆ.
ಹ್ಮ್
ಇವಾಗ ನಿಮ್ಗೆ ಉತ್ಸಾಹ ಇದ್ದರೆ ನನಗೂ ಉತ್ಸಾಹ ಇದ್ದರೆ ನಾವಿಬ್ಬರು ನಾವು ಮೂರು ಜನ ಚೆನ್ನಾಗಿ ಮಾತಾಡ್ಕೊಂಡಿರ್ತೀವಿ. ಇದಕ್ಕೆ ಇಂಟರ್ ಪರ್ಸನಲ್ ರಿಲೇಷನ್ಸ್ ಅಂತ ಪ್ರಪಂಚದಲ್ಲಿರೋ ಎಲ್ಲ ಭಾಷೆಯಲ್ಲೂ ರಾಶಿ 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 ಪುಸ್ತಕ ಬರೆದ್ಬಿಟ್ಟಿದ್ದಾರೆ.
ಹ್ಮ್
ಕೈಲಾಸಂ ಒಂದೇ ಸೆಂಟೆನ್ಸಲ್ಲಿ ಹೇಳ್ತಾರೆ ಅದನ್ನು.
ಹ್ಮ್
ಜೀವನೋತ್ಸಾಹ, ಮನುಷ್ಯನ ಸಂಬಂಧಗಳು. ನಮ್ಮ ಹಾಗೆ ಇಲ್ಲದೆ ಇರೋರೆಲ್ಲ ಹುಚ್ಚರು ಅಂತ ನಮಗನ್ಸೋ ಹಾಗೆ ಆ ಹುಚ್ಚರಿಗೂ ಅನ್ಸತ್ತೆ ಅಂತ ಹೊಳೆಯಲ್ಲ ನಮ್ಮ ಇದ್ರೊಳಗೆ.
<laughs>
ಎಂಥ ಪಾಯಿಂಟ್ ನೋಡಿ ಇದು ಅಲ್ವಾ?
ಎಂತ ಪಾಯಿಂಟ್ ಅಲ್ವಾ ಅದು? ಹಾ.
ಹಾಗೆ ಅನ್ನಿಸ್ಬಿಟ್ರೆ ಸಾಕು, ಆಟೋಮೆಟಿಕ್ಕಾಗಿ ಬಂದು ಬನ್ನಿ ಹೋಗೋಣ ಅಂತ ಎಲ್ಲರ ಜಗಳನೇ ಇಲ್ಲ, ಪ್ರಾಬ್ಲಮ್ಮೇ ಇಲ್ಲ.
ಹೌದು ಹೌದು ಹೌದು,
ಹೊಸ ಹೆಗಲ ಮೇಲೆ ಕೈ ಹಾಕೊಂಡು ಹಿಂಗೆ ಹಿಂಗೆ ಹೋಗ್ತಾ ಇರ್ತೀವಿ.
ಸಮಸ್ಯೆಗಳಿಲ್ಲ, ಹೌದು, ಸಮಸ್ಯೆಗಳೆಲ್ಲ.
ನಮ್ಮ ಅವನನ್ನ ಕಂಡ್ರಾಗಲ್ಲ, ನಮ್ಮನ್ನ ಕಂಡ್ರಾಗಲ್ಲ ಅಂದರೆ ಅವನು ಸರಿ ಇಲ್ಲ, ನಾನು ಸರಿ ಇದ್ದೀನಿ, ಇದೇ ಪಾಯಿಂಟ್ ಅಂತ ಜೀವನೋತ್ಸಾಹದ ಬಗ್ಗೆ ಹೇಳೋದು.
ಹ್ಮ್
ನಾಲ್ಕು ಸ್ಟೇಜ್ ಇದೆಯಂತೆ. I am okay, you are not okay.
ಹ್ಮ್
ನಾನು ಸರಿ ಇದ್ದೀನಿ, ನೀವು ನೀವು ಅಂದರೆ ಎಲ್ಲರೂ ಸರಿ ಇಲ್ಲ, ನಾನು ಸರಿ ಇಲ್ಲ, ನೀವು ಸರಿ ಇದ್ದೀರಾ ಅಂದರೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ನಮ್ದು ಏನಿದೆ ಎಲ್ಲ ಕರ್ಮ ಅನ್ನೋದು.
ಹ್ಮ್ ಹ್ಮ್
ಇನ್ನು ನಾನು ಸರಿ ಇಲ್ಲ, ಪ್ರಪಂಚನೂ ಸರಿ ಇಲ್ಲ ಅದಕ್ಕೆ ಅಂತ ಸೂಸೈಡ್ ಬಾಂಬು.
ಥು,
<laughs>
ನಾನು ಸತ್ತೋಗ್ತೀನಿ, ಬೇರೆಯವರು ಸತ್ತೋಗ್ಲಿ ಅಂತ. ನಾನು ಸರಿ ಇದ್ದೀನಿ, ಬೇರೆಯವರು ಸರಿ ಇದ್ದೀನಿ,
ಅಬ್ಬಾ, ಸಖತ್ ಪಾಸಿಟಿವ್.
ಇದು ಅದ್ಭುತ,
ಒಂದು ಮಹಾಪ ಇದನ್ನ ಇಟ್ಕೊ ಇಟ್ಕೊಳ್ಳೋದು ಬಂತು.
ಇದು ಅದ್ಭುತ.
ಅದು ಅಲ್ಲದೆ ಮನುಷ್ಯನಿಗೆ ಎಲ್ಲ ಕಾಂಬಿನೇಷನ್ ತಾನೇ, ಎಲ್ಲ ಒಳ್ಳೆಯದು ಕೆಟ್ಟದ್ದು. ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯವನಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೆಟ್ಟವನು ಇಲ್ಲ. ಅದಕ್ಕೆ ತುಲಾ ರಾಶಿ ಅಂತ ಹೇಳ್ದಂಗೆ ಬ್ಯಾಲೆನ್ಸ್,
ಬ್ಯಾಲೆನ್ಸ್,
ಹ್ಮ್
ಪಾಪ ಪುಣ್ಯ ಎರಡು, ಟೂ ವೀಲರ್ ಇದ್ದಂಗೆ. ಟೂ ವೀಲರ್ ಒಂದು ಪಾಪ, ಇನ್ನೊಂದು ಪುಣ್ಯ.
ಹಾ, ಪುಣ್ಯ
ಹ್ಮ್
ಇದನ್ನು ತೆಗೆದು ಅಲ್ಲಿ, ಅದನ್ನು ತೆಗೆದು ಇಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹಿಂಗೆ ಹೋಗ್ತಾ ಇರೋದೇ ಈ ಟೂ ವೀಲರಲ್ಲಿ ಪಾಪ ಮತ್ತು ಪುಣ್ಯ, ಡೆಬಿಟು ಕ್ರೆಡಿಟು.
ಜೀವನ.
ತುಲಾ ರಾಶಿಯಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹಿಂಗೆ ಹೋಗ್ತಾ ರಸ್ತೆನಲ್ಲಿ ಹೋಗ್ತಾ ಇರಬೇಕು. ಜೀವನ ಅನ್ನೋ ರಸ್ತೆ, ಅದೇ ಕರ್ಮಣ್ಯವಾದಿಕ ರಸ್ತೆ
ರಸ್ತೆ.
ಅಲ್ವಾ?
ಅದ್ಭುತ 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 ಅದ್ಭುತ.
ಬಹಳ ಅದ್ಭುತ. ಮುಂದಿನ
ಇನ್ನ ವೃಶ್ಚಿಕ ಹೊರಟೋಗೋಣ.
ವೃಶ್ಚಿಕ.
ವಿಶೇಷವಾಗಿ ಒತ್ತಡವೇ ಒತ್ತಡ ಅವರಿಗೆ, ಸ್ವಲ್ಪ ಒತ್ತಡ ಜಾಸ್ತಿ ಆಗ್ಬಿಡುತ್ತೆ.
ಹ್ಮ್
ಪಂಚಮ ಶನಿವಾರ ನಡೀತಕ್ಕಂಥದ್ದು ವಿಶೇಷವಾಗಿ ಒತ್ತಡ, ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ ಅವ್ರಿಗೆ. ಆ ಒತ್ತಡನ ಕಮ್ಮಿ ಮಾಡ್ಕೊಳ್ಳಿ. ಓಕೆ, ದಂಪತಿಗಳಲ್ಲಿ ವಿರಸ ಆಗ್ತಕ್ಕಂಥದ್ದು.
ಹ್ಮ್
ಓಕೆ, ಅವ್ರಿಗೆ ಇವ್ರು ದಮ್ಮಿರಲ್ಲ, ಅವ್ರಿಗೆ ಆ ಪತ್ನಿಗೂ ದಮ್ಮಿರಲ್ಲ, ಆಗ ವಿರಸ ಆಗ್ತಕ್ಕಂಥದ್ದು. ಅದೊಂಚೂರು ವಿಶೇಷವಾಗಿ ವಿರಸ ಸರಸ ಬೆಳೆಸ್ಕೊಳ್ಳಿ ಅಷ್ಟೇನೆ, ಆಯ್ತಾ? ಇಲ್ಲಾಂದ್ರೆ ವಿರಸ ಆಗ್ತಕ್ಕಂಥದ್ದು. ವಿಶೇಷವಾಗಿ ತಂದೆ ಆಸ್ತಿಯಿಂದ ಲಾಭ, ಏನಾದ್ರು ತಂದೆ ಮಾಡಿಟ್ಟಿದ್ರೆ ವಿಲ್ಗಿಲ್ ಮಾಡಿಲ್ಲ ಅಂದ್ರೆ ಈಗ ಗ್ಯಾರಂಟಿ ಮಾಡ್ತಾರೆ, ಆಯ್ತಾ?
ಹ್ಮ್ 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 ಹ್ಮ್
ಬಿಲ್ ಮಾಡಿ ಒಂದಷ್ಟು ಹಂಚ್ಕೊಡ್ತಾರಂತೆ, ಅದೊಂದು ಒಳ್ಳೇದು. ಉದ್ಯೋಗದಲ್ಲಿ ಒಳ್ಳೇದಾಗ್ತದೆ. ಹೌದು, ಉದ್ಯೋಗ ಯಾಕೆ ಒಳ್ಳೇದಾಗತ್ತೆ ಅಂದ್ರೆ, ನೀವು ಶ್ರಮ ವಹಿಸಿ ಈ ಮನೆಯಲ್ಲಿ ಒತ್ತಡ ಜಾಸ್ತಿ ಆದ್ರೆ ಮನೆಗೆ ಹೋಗಲ್ಲ ಅವನು, ಕೆಲಸದಲ್ಲೇ ಜಾಸ್ತಿ ಕೆಲಸ ಕಡಿಮೆ ಕಳೀತಾನೆ.
ಹ್ಮ್ ಹ್ಮ್ ಹೌದೌದು. ಹ್ಮ್
ಕೆಲಸ ಚೆನ್ನಾಗಾದಾಗ ಉದ್ಯೋಗ ಚೆನ್ನಾಗಾಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಚೆನ್ನಾಗಿರ್ತಕ್ಕಂಥದ್ದು ವಿಶೇಷವಾಗಿ. ಮತ್ತೆ ಎಲೆಕ್ಟ್ರಾನಿಕ್ ವಸ್ತುಗಳಿಂದ ತೊಂದರೆ, ಮನೆಯಲ್ಲಿ ಆಗಾಗ ಎಲೆಕ್ಟ್ರಾನಿಕ್ ಉಪಕರಣಗಳೆಲ್ಲ ಕೆಡ್ಬೋದು, ಆಯ್ತಾ? ಅಂದ್ರೆ ಅರ್ಥ ಏನು, ನೀವು ಅದನ್ನ ಗಮನಿಸಿ ಅಂತ ಅರ್ಥ ಅಷ್ಟೇನೆ ಅಲ್ವಾ?
ಕರೆಕ್ಟ್.
ಸೊ ಏಚಾಗಿ ಬಿಟ್ಬಿಟ್ಟು ಹೊರಟೋಗೋದು, ನೆಗ್ಲಿಜೆಂಟ್ ಮಾಡಬೇಡಿ ಅಲ್ವಾ.
ಹ್ಮ್ ನೆಗ್ಲೆಕ್ಟ್ ಬೇಡಿ. ಹ್ಮ್
ಎಲೆಕ್ಟ್ರಾನಿಕ್ ವಸ್ತುಗಳಿಂದ ಏನಾದ್ರು ತೊಂದರೆ ಆಗ್ಬೋದು, ನಿಮಗೆ ಕರೆಂಟ್ ಹೊಡಿಬೋದು, ಇಲ್ಲ ಅಲ್ಲಿ ಹಾಳಾಗೂ ಹೋಗ್ಬೋದು, ಕೈ ಕೊಡ್ಬೋದು, ಆಯ್ತಾ.
ಕೈ ಕೊಡ್ಬೋದು.
ಹಂಗೆ ಕೈ ಕೊಟ್ಟರು ಟೆನ್ಷನ್ ಮಾಡ್ಕೊಬೇಡಿ, ಸರಿ ಮಾಡ್ಕೊಳ್ಳಿ ಅಷ್ಟೇ ವಿಶೇಷವಾಗಿ.
ಹ್ಮ್
ಸೊ ಅದೊಂದು ಹೇಳ್ತಕ್ಕಂಥದ್ದು ವಿಶೇಷವಾಗಿ, ಆಯ್ತಾ. ಒಂದು ಅದ್ಭುತವಾಗಿರ್ತಕ್ಕಂಥದ್ದು ವಿಶೇಷ ವಿಚಾರ ಇದೆ ಇಲ್ಲಿ. ಆ, ಏನಾದ್ರು ಪ್ರೇಮ ವಿವಾಹ, ಆಯ್ತಾ, ಭಾಳ ದಿವಸದಿಂದ ಮದುವೆ ಆಗಿಲ್ಲ, ಯಾರಿಗೂ ಇಷ್ಟಪಡ್ತಿದ್ದೀನಿ ಅಂದ್ರೆ ಅಲ್ಲಿ ಪ್ರೇಮದ ವಿವಾಹ ಆಗ್ಬೋದು, ಸಾಧ್ಯತೆ ಇದೆ.
ಹ್ಮ್ ಆಗೋ ಸಾಧ್ಯತೆ ಇದೆ. ಓಹೋ, ಎರಡ್ ಸಾವಿರದ ಇಪ್ಪತ್ತಾರು ತುಂಬಾ ಚೆನ್ನಾಗಿದೆ.
ಓಕೆ, ಹೌದು, ಅದೊಂದಿದೆ.
ಹ್ಮ್
ಓಕೆ, ಮತ್ತೆ ಕಣ್ಣಿನ ತೊಂದರೆಗಳಾಗತ್ತೆ ವಿಶೇಷವಾಗಿ, ಹಾಗಾಗಿ ಮೊಬೈಲ್ನಾಗ ಕಮ್ಮಿ ಮಾಡಿ ನೋಡೋದು ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಹೀಗೆ ಇಟ್ಕೊಂಡು ಫೇಸ್ಬುಕ್ ನೋಡೋದು ಕಮ್ಮಿ ಮಾಡ್ಕೊಳ್ಳಿ, ಆಯ್ತಾ.
ಹ್ಮ್ ರೀಲ್ಸ್ ನೋಡೋದು ಕಡಿಮೆ ಮಾಡಿ, ಸೆಲ್ಫಿ ತೆಗೆಯೋದು ಕಡಿಮೆ ಮಾಡಿ.
ಓದೋದು ಜಾಸ್ತಿ ಮಾಡಿ, ರೀಲ್ಸ್ ರೀಲ್ಸ್ ಸೆಲ್ಫಿ ತಗೊಂಡು ಕಮ್ಮಿ ಮಾಡ್ಕೊಳ್ಳಿ ಅಲ್ವಾ.
<laughs>
ಅದೇ ಪರಿಹಾರ ದೊಡ್ಡದು, ಕಣ್ಣಿನ ತೊಂದರೆಗಳು ಸರಿ ಹೋಗುತ್ತದೆ.
ಹ್ಮ್
ಯಾಕಂದ್ರೆ ಪಂಚಮ ಶನಿ ಓ ಸಿ ಡಿ ಅಂತಿರಲ್ಲ, ಆ ಪ್ರಾಬ್ಲಮ್ ಆಗ್ಬಿಡುತ್ತಂತ ವಿಚಾರ.
ಹ್ಮ್ ಹ್ಮ್
ಸೊ ಇಷ್ಟು ಅವರಿಗೆ ಆಗು ಹೋಗುಗಳನ್ನ ಹೇಳ್ಬೋದು. ಇನ್ನು ಪರಿಹಾರ ಖಂಡಿತ ಮೃತ್ಯುಂಜಯನ ಮಂತ್ರ.
ಪರಿಹಾರ ಇದೆಯಾ?
ಆ
ಹ್ಮ್ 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 ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ.
ಓಕೆ, ಮೃತ್ಯುಂಜಯ ಸುಗಂಧಿಂ ಪುಷ್ಟಿವರ್ಧನಂ, ಆಯ್ತಾ.
ಹಾ
ಸೊ ವಿಶೇಷವಾಗಿ ಮೃತ್ಯುಂಜಯ ಮಂತ್ರನ ಕೇಳಿಸ್ಕೊಂಡು, ತಿಳಿದರ ಹತ್ರ ತಿಳ್ಕೊಂಡು, ಇಲ್ಲ ಓದ್ಕೊಂಡು, ಇದು ಬರಲಿಲ್ಲ ಅಂದ್ರೆ ಜೊತೆಗೆ ಎಲ್ಲ ನಿಮ್ಮ ಇದ್ರಲ್ಲಿ ಬಂದೇ ಬರುತ್ತೆ, ಏನು ಯೂಟ್ಯೂಬಲ್ಲೆಲ್ಲ ಹಾಕೊಂಡು ಜೊತೆಗೆ ಹೇಳಿ, ಆಯ್ತಾ. ಯಾಕೆ ತಪ್ಪು ತಪ್ಪು ಹೇಳಿದ್ರೆ ತಪ್ಪು ತಪ್ಪು ತಿಳುವಳಿಕೆಯಿಂದ ತೊಂದರೆಗಳಾಗ್ಬಿಡುತ್ತೆ, ಆಯ್ತಾ.
ಹ್ಮ್ ಹ್ಮ್
ಸೊ ಹಾಗಾಗಿ ಮೃತ್ಯುಂಜಯ ಮಂತ್ರ ಹೇಳ್ಕೊಳ್ಳಿ. ನನಗೆ ನಾಲಿಗೆ ತಿರುವಲ್ಲ, ಕಷ್ಟ ಆಗತ್ತೆ, ಆಯ್ತಾ, ಸ್ತಬ್ಧತೆ ಇಲ್ಲ, ಕೇಳಿಸ್ಕೊಳ್ಳಿ ಅಲ್ವಾ, ಕೇಳಿಸ್ಕೊಳ್ಳಿ.
ಅಂದ್ರೆ ಕೇಳಿಸ್ಕೊಳ್ಳಿ. ಹ್ಮ್
ಅದನ್ನ ನೋಡ್ಬೋದಂತೆ, ಕೇಳ್ಬೋದಂತೆ, ಹೇಳ್ಬೋದಂತೆ. ಸೊ ಮೂರು ಹೇಳ್ತಾರೆ.
ಹ್ಮ್
ಸೊ ಹಾಗಾಗಿ ಅದನ್ನ ಕೇಳಿಸ್ಕೊಳ್ತಾ ಹೋಗಿ, ಬರೆಯಕ್ಕೆ ಬಂದ್ರೆ ಬರೀತಾ ಹೋಗಿ. ಈ ಮೂರು ಆಗ್ಲಿಲ್ವಾ, ಈಶ್ವರನ ದೇವಸ್ಥಾನದಲ್ಲಿ ಕೂತ್ಕೊಂಡು ವಿಶೇಷವಾಗಿ ಧ್ಯಾನ ಮಾಡಿ, ಅಷ್ಟೇ ಅಷ್ಟೇ.
ಅಷ್ಟೆ. ಅದಕ್ಕಿಂತ ಇನ್ನು ಸರಳ ಏನೇನು ಬೇಕಾಗಿದೆ?
ವಿಶೇಷವಾಗಿ ಧ್ಯಾನ ಮಾಡಿ. ಏನ್ ಧ್ಯಾನ ಮಾಡ್ಲಿ ಸ್ವಾಮಿ ಅಂತಂದ್ರೆ ಸುಮ್ನೆ ಕಣ್ಮುಚ್ಕೊಂಡು ಕೂತ್ಕೊಳ್ಳಿ, ಅದೇ ಧ್ಯಾನ, ಆಯ್ತಾ.
ಅದೇ ಧ್ಯಾನ ಅಷ್ಟೇ.
ಏನ್ ಹೇಳಕ್ ಹೋಗ್ಬೇಡಿ, ಏನು ಹೇಳಕ್ ಹೋದ್ರೆ ಅದು ಬರಲ್ಲ, ಇವ್ರು ಬಿಡೋದಿಲ್ಲ ಅಲ್ಲಿ.
ಹ್ಮ್
ಒಂದೂರೆಂಟು ಮನೇಲಿ ಆಗಿದ್ದ ತೊಂದರೆಗಳೇ ಬರುತ್ತೆ ಕೈನಲ್ಲಿ. ಏನು ಬೇಡ, ಸುಮ್ಮನೆ ಕೂತ್ಕೊಳ್ಳಿ.
ಹ್ಮ್
ಹದಿನೈದರಿಂದ ಇಪ್ಪತ್ತು ನಿಮಿಷ ಅಲ್ಲಿ ಸ್ಪೆಂಡ್ ಮಾಡಿ. ಅಲ್ಲೊಂದು ಎನರ್ಜಿ ಇರುತ್ತಲ್ಲ ಶಿವನ ದೇವಸ್ಥಾನದಲ್ಲಿ, ಧನಾತ್ಮಕ ಆ ಶಕ್ತಿ ನಿಮ್ಮಲ್ಲಿ ಪಾಸ್ ಆಗುತ್ತೆ, ಆಟೋಮೆಟಿಕ್ ಈ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ, ಇಷ್ಟ ಆಗುತ್ತೆ.
ಅದು ನೀವು ಎಸ್ ಎಸ್ ಸೂಪರ್. ರಾಯ್ರೆ, ಈಗ ನಮಗೆ ಟಾರ್ಗೆಟ್ಟು ಜಾಸ್ತಿ. ಆಫೀಸಲ್ಲಿ ಟಾರ್ಗೆಟ್ಟು, ಮನೆಯಲ್ಲಿ ಟಾರ್ಗೆಟ್ಟು, ಸ್ಕೂಲಲ್ಲಿ ಟಾರ್ಗೆಟ್ಟು, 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 ಟಾರ್ಗೆಟೇ ಜೀವನ. ನಮ್ಮ ಜೀವನದ ಟಾರ್ಗೆಟ್ ಏನಾಗುತ್ತೆ?
ಅಯ್ಯೋ ಭಾಳ ಫಸ್ಟ್ ಕ್ಲಾಸ್ ಆಗಿದೆ ಅಲ್ವಾ ಜೀವನದಲ್ಲಿ ಟಾರ್ಗೆಟ್.
ಅದ್ಭುತ. ಹ್ಮ್
ನೋಡಿ, ಎರಡಿದೆ ಆ್ಯಕ್ಚುಲಿ. ಇಂಗ್ಲೀಷ್ ಪದಗಳು ಎಷ್ಟು ಚೆನ್ನಾಗಿದೆ ಅಂದರೆ, ಒಂದು ಟಾರ್ಗೆಟು, ಇನ್ನೊಂದು ಗೋಲ್ ಅಂತ.
ಹ್ಮ್
ಇದೆರಡಕ್ಕೂ ಡಿಫ್ರೆನ್ಸ್ ಏನು ಅಂದರೆ, ಟಾರ್ಗೆಟ್ ಅನ್ನೋದು ರೀಚ್ ಆಗೋದು, ಗೋಲ್ ಅನ್ನೋದು ದಾಟೋದು
ಹ್ಮ್ ಓಹೋ, ಸೂಪರ್,
ಓಹೋ,
ಅಲ್ವಾ? ಗೋಲ್ ಯಾವುದೇ ಗೋಲ್ ಆದ್ರೂ ನಾವು ಅದ್ರ ಕಡೆ ಗಮನ ಇಟ್ಕೊಂಡೇ ಕರ್ಮ. ಕೃಷ್ಣ ಯಾಕೆ ಭಗವದ್ಗೀತೆಯಲ್ಲಿ ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂದರೆ, ನಿನ್ನ ಕರ್ಮ ಮಾಡ್ಕೊಂಡು ಹಿಂಗೆ ಹೋಗ್ತಾ ಇರೋ ಕೆಲಸ ಟಾರ್ಗೆಟ್ ಆಟೋಮೆಟಿಕ್ಕಾಗಿ ರೀಚ್ ಆಗುತ್ತೆ.
ಬಂದ್ಬಿಡುತ್ತೆ.
First class.
Target ಕಡೆ ಗಮನ ಇಟ್ಕೊಂಡ್ರೆ ಕರ್ಮ ಸರಿಯಾಗಲ್ಲ.
ಹೌದು ಹೌದು,
ಎಂಥ ಬ್ಯೂಟಿಫುಲ್ ಕಾನ್ಸೆಪ್ಟ್ ಪ್ರಾಕ್ಟಿಕಲ್ ಆಗಿ ಹೇಳಿದ್ದಾನೆ.
ಪ್ರಾಕ್ಟಿಕಲ್.
ಕೃಷ್ಣನಿಗಿಂತ ಮ್ಯಾನೇಜ್ಮೆಂಟ್ ಗುರು ಇನ್ನು ಪ್ರಪಂಚದಲ್ಲಿ ಇನ್ಯಾರು
ಹ್ಮ್ ಹ್ಮ್
ಯಾರಿದ್ದಾರೆ?
ಇನ್ಯಾರೂ ಸಿಗೋಕ್ಕಾಗಲ್ಲ.
ಸಾಧ್ಯನೇ ಇಲ್ಲ.
ಟಾರ್ಗೆಟ್ ಅಂತ ಹಾಕೊಂಡು ನಮ್ಮ ಆಫೀಸ್ನಲ್ಲಿ ಇನ್ಸಿಡೆಂಟಲ್ಲಿ ನೀವು ಹೇಳಿದ್ದು ಒಳ್ಳೇದಾಯಿತು. ಆಫೀಸರ್ಗಳಿಗೂ ಟಾರ್ಗೆಟ್ ಇರುತ್ತೆ ಎಲ್ರಿಗೂ, ಅವ್ರಿಗೆ ಅವ್ರ ಮೇಲಿಂದ ಟಾರ್ಗೆಟ್.
ಹ್ಮ್
ನಮ್ಮ ಆಫೀಸ್ನಲ್ಲಿ ನಮ್ಮ ಬಾಸ್ ಒಬ್ಬರಿದ್ದರು, ಡಿಪಾರ್ಟ್ಮೆಂಟ್ ಹೆಡ್ಸ್ನೆಲ್ಲ ಕರೆದು ಪ್ರತಿ ದಿವಸ ಬೆಳಗ್ಗೆ ಹತ್ತು ಗಂಟೆಯಿಂದ ಐದೂವರೆವರೆಗೂ ಬೈತಾಯಿದ್ರು.
<laughs> ಅದೇ ಟಾರ್ಗೆಟ್.
ಅದೇ ಅದು ಟಾರ್ಗೆಟು
ಅದೇ ಟಾರ್ಗೆಟ್.
ಹ್ಮ್
ಒಬ್ಬೊಬ್ಬರು ತೊಗೊಂಬರೋದು. ಅಂದರೆ ಹತ್ತು ಗಂಟೆಯಿಂದ ಐದೂವರೆ ಮೀಟಿಂಗು ಶುರು ಮಾಡಿದ ತಕ್ಷಣ ಬೆಳಗ್ಗೆ ಎದ್ದು ಬನ್ನಿ ಕೂತ್ಕೊಳ್ಳಿ ಅಂತ ಹಿಂಗೆಲ್ಲ good morning sir, what good morning, where is your pending list ಅಂತಲೇ ಶುರು.
ಅದು ಮಾಡಿದಾಗ ಕಾಫಿ ತೊಗೊಂಬರ್ತಾ ಇದ್ದೆ ಎಲ್ಲರೂ. ಕಾಫಿ ತೊಗೊಂಬರುವಾಗ ನಾವೆಲ್ಲ ಕಾಫಿ ಕುಡಿಯೋಕ್ಕೆ ಅಂತಂದಾಗ ಇವರು ಒಂದು ಟೇಬಲ್ ಡ್ರಾಯರಿಂದ ಒಂದು ಟ್ಯಾಬ್ಲೆಟ್ ತೊಗೊಂಡು
ಬಿ ಪಿ
ಹನ್ನೊಂದು ಹನ್ನೊಂದುವರೆ ತನಕ ರಿವ್ಯೂ. ಹನ್ನೊಂದುವರೆಗೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಇದೆಲ್ಲ ಬರ್ತಾಯಿತ್ತು. ಆವಾಗ ಒಂದು ಟ್ಯಾಬ್ಲೆಟ್ ಹಿಂಗೆ ಹಾಕ್ಕೊಳ್ಳೋದು.
ಅಯ್ಯೋ.
ಒಂದೂವರೆಗೆ ಲಂಚ್ ಬ್ರೇಕ್ ಬಿಡ್ತಾ ಇರಲಿಲ್ಲ, ಅಲ್ಲೇ ಬಿಸಿಬೇಳೆ ಬಾತು ಅದೆಲ್ಲ ತರಿಸ್ಬಿಟ್ಟು ಎರಡು ಟ್ಯಾಬ್ಲೆಟ್ ಹಾಕ್ಕೊಳ್ಳೋದು.
ಅಯ್ಯೋ.
ಮೂರುವರೆಗೆ ಬಿಸ್ಕೆಟ್ ಜೊತೆ ಇನ್ನೊಂದು ಟ್ಯಾಬ್ಲೆಟ್. ಹಿಂಗೆ ಇದ್ದಾಗ ನಾನು ಒಂದ್ಸಲಿ ಕೂತ್ಕೊಂಡು ನೋಡ್ತಾ ಇದ್ದೆ. Why are you staring at me ಅಂದರು.
ಹ್ಮ್.
Sir, why you are taking so many tablets ಅಂದೆ. ಅದಕ್ಕೆ ಅವರು because you people are not working ಅಂದ್ಬಿಡಲ್ಲ. ಈ ವೃಶ್ಚಿಕ ರಾಶಿಯವರು ಅವ್ರಿಗೆ ತೊಂದರೆ ಮಾಡ್ಕೊಳ್ಳೋದಲ್ಲದೆ ಬೇರೆಯವ್ರಿಗೂ ಕಡಿ ಕಡಿತಾರೆ ಅವರು.
ಟೆನ್ಷನ್ ಬೇರೆಯವ್ರಿಗೆ ತೊಂದರೆ ಕೊಟ್ಬಿಡ್ತಾರೆ.
ಅದಕ್ಕೆ ಅದಕ್ಕೆ ವೃಶ್ಚಿಕ ನೋಡಿ ಹಿಂಗಿದೆ ಎರಡು, ಒಂದು ಅವ್ರಿಗೂ ಕಡಿಯುತ್ತೆ, ಇನ್ನೊಂದು ಬೇರೆ ಅಲ್ಲ.
ಹಿಂಗಿರುತ್ತೆ. ಹಾ, ಇವ್ರಿಗೂ ಕಡಿಯುತ್ತೆ. ಹಿಡ್ಕೊಂಡ್ರೆ ಬಿಡೋದಿಲ್ಲ ಅವರು, ಕಚ್ತಾನೇ ಇರ್ತಾರೆ.
ಅದಕ್ಕೆ ಅದಕ್ಕೆ ನಾನು ಅವ್ರ ಬಾಸ್ನ ಅರ್ಥ ಮಾಡ್ಕೋಬೇಕು. ಚೇಳು ಬಾಸ್ನ ಚೇಳು ವೃಶ್ಚಿಕ ರಾಶಿಯವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಏನಂತಾರೆ ಗೊತ್ತಾ ಇಂಗ್ಲೀಷ್ನಲ್ಲಿ?
ಹಾ.
ಚೇಳು ಸೈಕಾಲಜಿ
ಸೈಕಾಲಜಿ. ಅದ್ಭುತ ಅದ್ಭುತ.
ಅಲ್ವಾ?
ಹಾ.
ಸೊ ಇದು ಅವ್ರ ಹತ್ರ ಹುಷಾರಾಗಿರ್ಬೇಕು ನಾವು.
ಹುಷಾರಾಗಿರ್ಬೇಕು. ಹಿಡ್ಕೊಂಡು ಕಚ್ತಾನೆ ಇರ್ತಾರೆ ಅವರು.
ಅವರ ಕಷ್ಟ ಗೊತ್ತಾ, ಇನ್ನೊಬ್ರು ಕಷ್ಟ ಇರ್ತಾರೆ.
ಇವ್ರು ಕಚ್ತಾರೆ.
ಕುಟುಕ್ತಾ ಇರ್ತಾರೆ ಅವರು, ಕಚ್ತಾರೆ ನಮ್ಗೆ.
ಸರಿ ಮರಿ ಮರಿ ಸರಿ ಮರಿ ಮರಿ.